ಆಕಾಶವಾಣಿ.
ಆಯಿಷ್ ಯಶೋಗಾಥೆ
ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಶ್ರವಣದೋಷ, ಬುದ್ಧಿಮಾಂದ್ಯತೆ, ತೊದಲುವಿಕೆ, ಆಟಿಸಂ, ಮಾತು ಧ್ವನಿಯ ಸಮಸ್ಯೆ ಹಾಗೂ ಬೆಳವಣಿಗೆಯ ನ್ಯೂನತೆ.
ಈ ಎಲ್ಲಾ ರೀತಿಯ ನ್ಯೂನತೆಗಳಿಗೆ ಸಂಪೂರ್ಣ ಚಿಕಿತ್ಸೆ ಹಾಗೂ ತರಬೇತಿ ನೀಡುತ್ತಿರುವ ಹೆಮ್ಮೆಯ ಸಂಸ್ಥೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಆಯಿಷ್.
ಸ್ನೇಹಮಯಿ ವಾತಾವರಣದೊಂದಿಗೆ ತಜ್ಞ ವೈದ್ಯರಿಂದ ಸೂಕ್ತ ಸಲಹೆ ಹಾಗೂ ಚಿಕಿತ್ಸೆ ನೀಡಲಾಗುತ್ತದೆ.
ನವಜಾತ ಶಿಶುಗಳಿಂದ ವಯೋವೃದ್ಧರವರೆಗೆ ಎಲ್ಲಾ ರೀತಿಯ ವಾಕ್ ಮತ್ತು ಶ್ರವಣ ದೋಷಗಳ ಚಿಕಿತ್ಸೆಗಾಗಿ ಸಂಪರ್ಕಿಸಿ
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.
ಇಂದಿನ ನಮ್ಮ ಆರೋಗ್ಯ ಆಯಿಷ್ ಯಶೋಗಾಥೆಯಲ್ಲಿ ಬುದ್ಧಿಮಾಂದ್ಯತೆ ಮತ್ತು ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆ ಈ ಕುರಿತು ಕಾರ್ಯಕ್ರಮ ಕೇಳುವಿರಿ. ಮೊದಲಿಗೆ ಬುದ್ಧಿಮಾಂದ್ಯತೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಪಲ್ಲವಿ ವಿ ಆರ್ ಮತ್ತು ಅವರ ಅಜ್ಜಿ ಅರುಣಾ ಎನ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ಬುದ್ಧಿಮಾಂದ್ಯತೆ ಕುರಿತು ಮಾಹಿತಿ ನೀಡಲಿದ್ದಾರೆ ಸಂವಹನ ನ್ಯೂನತೆಗಳ ಸಾರ್ವಜನಿಕ ಶಿಕ್ಷಣ ಕೇಂದ್ರದ speech pathology associate professor Sumana H P.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಆರೋಗ್ಯ ಆಯುಷ್ ಯಶೋಗಾಥೆ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ಬುದ್ಧಿಮಾಂದ್ಯತೆ ಅಥವಾ Intellectual Disability ಅಂತ ಏನು ಕರಿತೀವಿ, ಇದರಿಂದ ಹಲವಾರು ಜನ ಬಳಲ್ತಾ ಇದ್ದಾರೆ. ಇದನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಕಂಡು ಹಿಡಿದ್ರೆ, ಸೂಕ್ತವಾದ ತರಬೇತಿ, ಚಿಕಿತ್ಸೆ ಎಲ್ಲವನ್ನ ಕೊಟ್ಟರೆ ಖಂಡಿತ ಇದಕ್ಕೊಂದು ಪರಿಹಾರ ಸಿಗುತ್ತೆ. ಈ ಮಕ್ಕಳನ್ನು ಮುಖ್ಯವಾಹಿನಿಗೆ ತರಬಹುದು. ಎಲ್ಲ ಮಕ್ಕಳ ಜೊತೆಗೆ ಸಮಾನ ಶಿಕ್ಷಣವನ್ನು ಕಲ್ಪಿಸಲಿಕ್ಕೂ ಸಾಧ್ಯ. ಈ ವಿಚಾರದಲ್ಲಿ ಹೆಚ್ಚಿನ ಮಾಹಿತಿ ಮಾಡಿಕೊಡ್ಲಿಕ್ಕೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿನ ವಿಶೇಷ ಶಿಕ್ಷಣ ವಿಭಾಗದಲ್ಲಿ ವಿಶೇಷ ಶಿಕ್ಷಕಿಯಾಗಿರುವ ಸುಮನಾ ಎಚ್ ಪಿ ಅವರಿದ್ದಾರೆ. ಹಾಗೆ ಬುದ್ಧಿಮಾಂದ್ಯತೆಯಿಂದ ಬಳಲಿ ತರಬೇತಿ ತೆಗೆದುಕೊಂಡಂತಹ ಮಗು ಪಲ್ಲವಿ ವಿ ಆರ್ ಇದ್ದಾರೆ. ಅವರನ್ನು ನೋಡಿಕೊಳ್ಳುವ ಅಜ್ಜಿ ಅರುಣಾ ಎನ್ ಅವರಿದ್ದಾರೆ. ನಿಮ್ಮೆಲ್ರಿಗೂ ಸ್ವಾಗತ ಮೇಡಮ್.
ಅಕ್ಕಡ
ನಮಸ್ಕಾರಗಳು.
ಓಕೆ, ಪಲ್ಲವಿ ಎಷ್ಟನೇ ಕ್ಲಾಸು?
ಫಿಫ್ತ್.
ಫಿಫ್ತು. ಎಲ್ಲಿ?
ಜೀಸಸ್.
J S S. Okay. ನೀನು ಈ ಐಶ್ಗೆ ಬಂದೆಲ್ಲ ಯಾವಾಗ?
ಚಿಕ್ಕಡೆ ಬಂದಿದೆ.
ಹೌದಾ? ಏನೇನ್ ಮಾಡ್ತಾ ಇದ್ರಲ್ಲಿ?
ಆಡೋದು, ದಾಚೆ ಮಾಡೋದು, ಬರೆದು, ದಾಗಿದು, ಓಡೋದು.
ಆಮೇಲೆ ಹ್ಮ್ ಹ್ಮ್ ಎಲ್ಲ ಹೇಳ್ಕೊಡ್ತಿದ್ರು.
ಹ್ಞೂ
ಆಮೇಲೆ ಬೇರೆ ಸ್ಕೂಲಿಗೆ ಹೋದ್ಯಾ ನೀನು? ಈಗ ಐದನೇ ಕ್ಲಾಸ್ ಓದ್ತಾ ಇದೀಯಾ. ಹೆಂಗನ್ಸುತ್ತೆ ಸ್ಕೂಲು?
ಸರಿ ಇದೆ. ಹ್ಞೂ.
Fine fine. ಇನ್ನು ನಮ್ಮ ಜೊತೆಗೆ ಪಲ್ಲವಿಯ ಅಜ್ಜಿ ಅರುಣಾ ಎನ್ ಅವರಿದ್ದಾರೆ. ಅರುಣಾ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ನಮಸ್ಕಾರ ಅಮ್ಮ. ನಿಮ್ಮ ಪಾಪು ಪಲ್ಲವಿಗೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಕರ್ಕೊಂಡು ಹೋದ್ರಲ್ಲ, ಏನ್ ತೊಂದರೆ ಅಂತ ಕರ್ಕೊಂಡು ಹೋದ್ರಿ?
ಸರ್. ಮಗು ಎರಡು ವರ್ಷ ನಾರ್ಮಲ್ ಆಗಿ ಬೆಳವಣಿಗೆ ಆಯಿತು, ಸಾಮಾನ್ಯ ಮಗು ಥರನೇ ಇತ್ತು. ಒಂದು ಮೂರನೇ ವರ್ಷಕ್ಕೆ ಬಿದ್ದಾಗ ಒಂದ್ಸಲ ಫಿಟ್ಸ್ ಅಟ್ಯಾಕ್ ಆಯಿತು. ತಕ್ಷಣ ನಾವು ಇಲ್ಲಿ ಅಪೋಲೋ ಹಾಸ್ಪಿಟ್ಲಿಗೆ ತೋರಿಸಿದ್ವಿ ಸರ್. ಆಮೇಲೆ ಅವರು ಅದಕ್ಕೇನೋ ಚಿಕಿತ್ಸೆ ಪ್ರಾರಂಭ ಮಾಡಿದ್ರು. ಸ್ವಲ್ಪ ದಿನ ಮಗು ಮಾತಾಡೋದು ಕಡಿಮೆ ಮಾಡ್ತಾ ಬಂತು.
ಬಹುಶಃ ಶಾಕ್ ಆಗಿದೆ, ಫಿಟ್ಸ್ ಬಂದಾಗ ಅದರ ಮೆದುಳಿಗೆ ಸ್ವಲ್ಪ ಹೊಡೆತ ಬಿದ್ದಿದೆ.
ಹಾಂ, ಶಾಕ್ ಆಗಿ ಹಾಂ ಮಾತಾಡೋದು ಕಡಿಮೆ ಮಾಡ್ತಾ ಬಂತು. ಆಮೇಲೆಲ್ಲ ತೋರ್ಬೆರಳಲ್ಲಿ ತೋರಿಸ್ಕೊಂಡು ಸನ್ನೆ ಮಾಡೋದಕ್ಕೆ ಬಂತು.
ಹ್ಮ್
ಆಮೇಲೆ ಅವ್ರನ್ನ ನಾವು ಮತ್ತೆ ವೈದ್ಯರ ಹತ್ರ ಹೋದಾಗ ಸರಿ ಅವರು ಈ ಥರ ನೀವು ಮಾತು ಬರದೇ ಇರೋದ್ರಿಂದ ನೀವು ಇಲ್ಲಿ ಸ್ಪೀಚ್ ಅಂಡ್ ಹಿಯರಿಂಗು ಅಲ್ಲಿ ನೀವು ಹೋದರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಸರಿ, ಹದಿನೇಳರಿಂದ ನಾವಿಲ್ಲಿ ಪ್ರಾರಂಭ ಮಾಡಿದ್ವಿ ಸ್ಪೀಚ್ ಥೆರಪಿ ತೊಗೊಂಡು.
ಹೆಚ್ಚು ಕಡಿಮೆ ಏಳು ವರ್ಷ ಆಯಿತು.
ಹಾಂ ಹಾಂ ಹದಿನೇಳರಿಂದ
ಏನೇನು ಕಲಿಸಿದ್ರು ಅಲ್ಲಿ ಹೋದ ತಕ್ಷಣ?
ಸರ್ ನಾವು ಅಲ್ಲಿ ಮೊದಲು ಸ್ಪೀಚ್ ಥೆರಪಿ ತೊಗೊಂಡ್ವಿ. ಮೊದಲು ಒಂದು ಹದಿನೈದು ದಿವ್ಸಕ್ಕೆ ಕೊಟ್ಟರು, ಆಮೇಲೆ ಮೂರು ತಿಂಗಳಿಗೆ ಹಂಗೆ ಕೊಟ್ಟರು, ಆಮೇಲೆ ವಾರಕ್ಕೆ ಎರಡು ದಿನ ತರಬೇತಿ ಥರ ತೊಗೊಂಡ್ವಿ.
ಹ್ಮ್ ಹ್ಮ್ ನೀವು ಮಗುವನ್ನು ಕರ್ಕೊಂಡು ಬರ್ತಾ ಇದ್ದೀರಿ, ತೋರಿಸ್ತಾ ಇದ್ದೀರಿ. ಮಗುವಿಗೆ ಈಗಾಗಲೇ ಹತ್ತು ವರ್ಷ, ಚೆನ್ನಾಗಿ ಕಲ್ತಿದ್ದಾಳೆ ಅಂತ ಅನ್ಸುತ್ತಾ?
ಹೌದು ಸರ್. ಹಾಂ, ಅನಿಸುತ್ತೆ ಸರ್. ಕಲ್ಸಿ
ಅವರು ಏನಂತ ಥೆರಪಿ ಕೊಡೋಕ್ಕಿಂತ ಮುಂಚೆ ನಿಮಗೆ ಗೈಡ್ಲೈನ್ಸ್ ಕೊಟ್ಟರು?
ಅವಳಿಗೆ ನಾವು ಯಾವ ರೀತಿ ತರಬೇತಿ ಕೊಡಬೇಕು, ಅವಳನ್ನ ಯಾವ ರೀತಿ ನಾವು ಅದನ್ನು ಮುಂದಕ್ಕೆ ತರಬೇಕು ಅಂದರೆ ನಮಗೆ ಮೊದಲು ಅವರು ತರಬೇತಿ ಕೊಟ್ಟು ಅದರ ಮುಖಾಂತರ ನಮ್ಗೆ ಅವ್ರಿಗೆ.
ಓಕೆ, ಸೊ ಪಲ್ಲವಿಯ ಪರವಾಗಿ ನೀವೇ ಹೋಗ್ತಾ ಇದ್ರಿ ಅವ್ರನ್ನ ಕರ್ಕೊಂಡು ಅವರ
ಹಾಂ, ನಾನೇ ಸರ್, ನಾನೇ. ಅವ್ರ ತಾಯಿಗೆ ಇನ್ನೊಂದು ಮಗು ಇದೆ ಸರ್, ಅದಕ್ಕೂ.
ಹ್ಞೂ ಹಾಗಾಗಿ ಅಜ್ಜಿನೇ ಕರ್ಕೊಂಡು ಹೋಗಿ ಬಂದು ಹೊಂದಾಣಿಕೆ ಆಯಿತು.
ಹಾಂ, ಅಜ್ಜಿನೇ ಕರ್ಕೊಂಡು. ಹಾಂ ಹೌದು ಸರ್. ಹಾಂ, ಚೆನ್ನಾಗಾಯಿತು ಸರ್.
ಓಕೆ, ಕಲಿಸಿದ್ರು.
ಮೊದಲು ಭಯ ಆಯಿತು, ಹೊಂದ್ಕೋತಾಳೋ ಇಲ್ವೋ ಅಂತ.
ಹ್ಞೂ ಹ್ಞೂ
ಆಮೇಲೆ ಈಗ ನಮ್ಮನ್ನು ಬಿಟ್ಟೇ ಇರೋಲ್ಲ ಅನ್ನೋ ಥರ.
ಈಗ ನಾರ್ಮಲ್ ಸ್ಕೂಲಿಗೆ ಹಾಕಿದ್ದೀರಿ, ಐದನೇ ಕ್ಲಾಸ್ ಓದ್ತಾ ಇದ್ದಾಳೆ.
ಹೌದು ಸರ್.
ಅವಳ ಕಲಿಕೆ ಹೇಗಿದೆ?
ಈಗ ಅವಳಾಗ ಅವಳೇ ಎಲ್ಲ ತಾನೇ ಓದಬೇಕು, ಬರೀಬೇಕು, ತಾನೇ ಪ್ರತಿಯೊಂದು ನಾನೇ ಮಾಡಬೇಕು ಅನ್ನೋದು ಬಂದಿದೆ.
ಹ್ಞೂ
ಎಲ್ಲ ನಾ ಕಾಣಿಸಿದ್ರೆ ಅಕ್ಷರಗಳು ಬೋರ್ಡ್ಗಳಲ್ಲಿ ತಾನೇ ಅಕ್ಷರ ಗುರುತಿಸ್ತಾಳೆ, ನಮ್ಗೆ ಹೇಳ್ತಾಳೆ.
ಗುರುತಿಸ್ತಾಳೆ. ನಿಮಗೆ ಖುಷಿ ಇದೆ ಸ್ಪೀಚ್ ಅಂಡ್ ಹಿಯರಿಂಗ್ ಸೆಂಟ್ರಿಗೆ ಹೋದ್ಮೇಲೆ ಮಗು ಇಂಪ್ರೂವ್ ಆಯಿತು ಅಂತ ಅಲ್ವಾ?
ಖುಷಿ ಇದೆ ಸರ್, ಖುಷಿ ಇದೆ ಸರ್. ಆಯಿತು ಸರ್, ಆಯಿತು ಆಯಿತು ಸರ್.
ಓಕೆ, ಧನ್ಯವಾದಗಳಮ್ಮ, ನಮಸ್ಕಾರ.
ಹಾಂ, ಧನ್ಯವಾದಗಳು ಸರ್, ನಮಸ್ತೆ.
ಇನ್ನು ಈ ಬುದ್ಧಿಮಾಂದ್ಯತೆ ಮತ್ತು ಮಾತಿನ ತೊಂದರೆಗೆ ಸಿಕ್ಕಂಥ ಮಕ್ಕಳಿಗೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ವಿಶೇಷ ಶಿಕ್ಷಣ ವಿಭಾಗನೇ ಇದೆ. ಅಲ್ಲಿ ವಿಶೇಷ ಶಿಕ್ಷಕಿಯಾಗಿರುವ ಸುಮನಾ ಎಚ್ ಪಿ ಅವರು ನಮ್ಮ ಜೊತೆಗಿದ್ದಾರೆ. ಸುಮನಾ ಅವರೇ, ಪಲ್ಲವಿ ಹತ್ರ ಮಾತಾಡ್ಸಿದ್ವಿ, ಅವರ ಅಜ್ಜಿ ಹತ್ರ ಮಾತಾಡ್ಸಿದ್ವಿ.
ಆಯುಷ್ಗೆ ಬಂದ ಮೇಲೆ ನಮಗೆ ತುಂಬ ಇಂಪ್ರೂವ್ ಆಯಿತು, ಸಹಾಯ ಆಯಿತು ಅನ್ನೋ ಮಾತು ಅವ್ರು ಹೇಳಿದರು. ಅವ್ರಿಗೆ ಏನು ಹೇಳ್ಕೊಟ್ರಿ ನೀವು ಸಹಾಯ ಆಗ್ತಕ್ಕಂಥದ್ದು?
ಸರ್, ಸಾಮಾನ್ಯವಾಗಿ ಯಾವುದೇ ಮಗು ಕಲಿಬೇಕಂದ್ರೆ ಅದು ಬುದ್ಧಿಮಾಂದ್ಯತೆ ಇರಲಿ, ಸಾಮಾನ್ಯ ಮಗು ಇರಲಿ, ಕೆಲವು ಹಂತಗಳಿರುತ್ತೆ. ನಾನು ಯಾವಾಗಲೂ ಮೊದಲಿಗೆ ಪೋಷಕರಿಗೆ ಮೊದಲು ನಾವು ಗೈಡ್ ಮಾಡಿ ಮಾರ್ಗದರ್ಶನ ಕೊಡೋದೇ ಪೋಷಕರಿಗೆ, ಯಾರ ಮಗು ನೋಡ್ಕೊಳ್ತಾರೋ ಅವ್ರಿಗೆ.
ಹ್ಮ್
ಯಾಕೆಂದ್ರೆ ಆ ಮಕ್ಕಳನ್ನ ಕೇವಲ ಸಾಮಾನ್ಯ ಮಕ್ಕಳನ್ನ ನೋಡ್ದಾಗೆ ನೋಡ್ಕೊಂಡಾಗ್ಲೇ ಆ ಮಗುಗೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಆ ಜಿಗುಪ್ಸೆ, ಕೋಪ ಎಲ್ಲ ಇರುತ್ತೆ ಪೇರೆಂಟ್ಸಿಗೆ.
ಹ್ಮ್
ಆದ್ರೆ ಅವರು ಹೇಗೆ ಕಲೀತಾರೆ ಅನ್ನೋದನ್ನ ನಾವು ಹೇಳ್ ತೋರಿಸ್ಕೊಡ್ತೀವಿ. ಆಕ್ಚುಲಿ ನಾವು ಅದನ್ನ ಪ್ರಾತ್ಯಕ್ಷಿಕ ರೂಪದಲ್ಲೇ ತೋರಿಸ್ತೀವಿ, ಹೇಗೆ ಒಂದು ಸಣ್ಣ ಸಣ್ಣ ಹಂತ ಹಂತವಾಗಿ ಮಗು ಬೆಳವಣಿಗೆ ಆಗುತ್ತೆ. ಈಗ ಉದಾಹರಣೆಗೆ ನಮ್ಮಲ್ಲಿಗೆ ಪಲ್ಲವಿ ಬಂದಾಗ ಅವಳಿಗೆ ಇನ್ಸ್ಟ್ರಕ್ಷನ್ಸ್ಗಳು ಫಾಲೋ ಮಾಡಕ್ ಬರ್ತಾ ಇರ್ಲಿಲ್ಲ.
ಸಣ್ಣ ಮಗು ಹ್ಮ್ ಹ್ಮ್
ಸಣ್ಣ ಮಗು ಜೊತೆಗೆ ಏನ್ ಹೇಳಿದಾರೋ, ಈಗ ಕಿವಿ ಕೇಳಿಸುತ್ತೆ ಆದ್ರೂ ಏನು ಅರ್ಥ ಆಗಲ್ಲ. ಇದೊಂದು ಮೊದಲನೇ ಕಂಪ್ಲೇಂಟ್ ಆಗಿತ್ತು. ಕೇಳಿಸುತ್ತೆ, ಅವಳ ಹೆಸರು ಪಲ್ಲವಿ ಅಂತ, ಆದ್ರೆ ಅವಳು ಪಲ್ಲವಿ ಅಂದ್ರೆ ತಿರುಗಿ ನೋಡೋದಿಲ್ಲ.
ಹ್ಮ್
ಸೊ ಈ ತರ ಸಣ್ಣ ಸಣ್ಣ ವಿಚಾರಗಳನ್ನು ನಾವು ಅವ್ರಿಗೆ ಅದನ್ನ ಹೇಗೆ ಅರ್ಥ ಮಾಡಿಸ್ಬೇಕು, ಯಾವ ತರ ಇನ್ಸ್ಟ್ರಕ್ಷನ್ಗಳು ಫಾಲೋ ಮಾಡಬೇಕು, ಹೇಗ್ ಮಾಡಿಸ್ಬೇಕು, ಅದನ್ನ ನಾವು ಮಾರ್ಗದರ್ಶನ ಮಾಡ್ತಾ ಮಾಡ್ತಾ ಏನಾಯ್ತು, ಮಗುನಲ್ಲಿ ಸ್ವಲ್ಪ ಸ್ವಲ್ಪ ರೆಸ್ಪಾನ್ಸಸ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಮತ್ತೆ ಮಗುವಿನ ಆಸಕ್ತಿಯನ್ನ ಉಳಿಸ್ಕೋಬೇಕು ಯಾವುದೇ ಒಂದು ಕಲಿಸ್ಬೇಕಾದ್ರೆ.
ಹ್ಮ್
ಸೊ ಚಟುವಟಿಕೆಗಳು ಹೇಗ್ ಮಾಡಿಸ್ಬೇಕು ಮಗು ಜೊತೆ, ಮಗು ಕಲಿಬೇಕಾದ್ರೆ ಎಂತ ಚಟುವಟಿಕೆಗಳನ್ನ ನಾವು ಹಮ್ಕೋಬೇಕು, ಅದನ್ನ ಮಾಡಿಸೋದ್ರಿಂದ ಮಗುಗೆ ಯಾವ ರೀತಿ ಆಸಕ್ತಿಯಿಂದ ಅದು ಇನ್ವಾಲ್ವ್ ಆಗತ್ತೆ, ಮತ್ತೆ ಕಲಿಯೋದು ಮುಂದ್ ಮುಂದಕ್ಕೆ ಕಲ್ತ್ಕೊಂಡು ಹೋಗ್ತಾರೆ.
ಹ್ಮ್
ಆ ವಯಸ್ಸಿಗೆ ತಕ್ಕಾಗಿ ಏನು ಕಲಿಬೇಕು ಅನ್ನೋದನ್ನ ನಾವು ಹೇಳ್ಕೊಟ್ವಿ. ನಾವು ಮಾರ್ಗದರ್ಶನ ಕೊಟ್ಟಂತೆ ಅವರು ಕೂಡ ಪ್ರಯತ್ನ ಮಾಡಿ, ಅವ್ರ ಪ್ರಯತ್ನ ಮತ್ತು ನಮ್ಮ ಮಾರ್ಗದರ್ಶನದಿಂದ ಇವತ್ತು ಪಲ್ಲವಿ ಒಂದು ಒಳ್ಳೆಯ ಮಟ್ಟಕ್ಕೆ ಮುಖ್ಯವಾಹಿನಿಯಲ್ಲಿ ಎಲ್ಲಾ ಮಕ್ಕಳ ತರ ತಾನು ಕೂಡ ಶಾಲೆಗೆ ಹೋಗಿ ಬರ್ತಾ, ಸಮಾನ ಶಿಕ್ಷಣ ಅವಳಿಗೂ ಸಿಗ್ತಾ ಇದೆ.
ಹ್ಮ್ ಸಮಾನ ಶಿಕ್ಷಣ ಅವಳಿಗೂ ಸಿಗ್ತಾ ಇದೆ, ಹ್ಮ್
ಮತ್ತೆ ಅವಳು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಮಟ್ಟಿಗೆ ಅವಳೀಗ ಶಾಲೆನಲ್ಲಿ ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಮಿಟೇಷನ್ ಬಂತು. ಈಗ ನಮ್ಮಲ್ಲಿ ಕೋಕರಿಕ್ಯುಲರ್ ಆಕ್ಟಿವಿಟಿ ಮಾಡ್ತೀವಿ, ಅದರಲ್ಲಿ ಡ್ಯಾನ್ಸ್ ಕೂಡ ಒಂದು ಭಾಗ.
ಹ್ಮ್
ಹಾಡು ಹಾಕಿದ್ರೆ ಈಗಲೂ ಕೂಡ ಅವಳ ನೃತ್ಯ ಏನೇನು ಹೇಳ್ಕೊಟ್ಟಿದ್ವಿ ಅದೆಲ್ಲ ಅವಳಿಗೆ ನೆನಪಿದೆ, ಮಾಡ್ತಾಳೆ ಮತ್ತೆ ಖುಷಿ ಪಡ್ತಾಳೆ ಅದನ್ನ.
ಹ್ಮ್
ಎಲ್ಲದಕ್ಕಿಂತ ಮಗು ಖುಷಿಯಾಗಿರುತ್ತೆ ಇವಾಗ, ಹಿಂಸೆ ಪಡಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಅಳಲ್ಲ.
ಪಲ್ಲವಿಗೆ ನೀವು ಕಲಿಸಿದ್ದು ಚೆನ್ನಾಗಿ ಕಲೀಲಿಕ್ಕೆ ಒಂದು ಅವಕಾಶ ಆಯಿತು ಅಂತ ನಿಮ್ಮ ಭಾವನೆ.
ಹೌದು.
ಓಕೆ, ಈ ವಿಶೇಷ ಶಿಕ್ಷಣ ವಿಭಾಗದಲ್ಲಿ ಏನೆಲ್ಲ ಹೇಳ್ಕೊಡ್ತೀರಿ ವಿಶೇಷ ಶಿಕ್ಷಣ ಅಂತ ಹೇಳಿ?
ವಿಶೇಷ ಶಿಕ್ಷಣ ಅಂತ ಬಂದಾಗ ಮೊದಲಿಗೆ ಮಗುವಿನ ಏನ್ ತೊಂದರೆ ಇದೆ ಅನ್ನೋದನ್ನ ನೋಡ್ತೀವಿ. ಉದಾಹರಣೆಗೆ ಶ್ರವಣ ದೋಷ ಉಳ್ಳ ಮಗು ಬಂದ್ರೆ ನಮಗೆ ಹೆಚ್ಚಾಗಿ ನಾವು ಅದಕ್ಕೆ ಕೇಳಿಸ್ಕೊಳ್ಳೋ, ಆಲಿಸ್ಕೊಳ್ಳೋ ಕೌಶಲ್ಯಗಳನ್ನ ಬೆಳೆಸ್ಬೇಕು.
ಹ್ಮ್
ಅದ್ರದ್ ಮುಖೇನ ಭಾಷಾ ಕೌಶಲ್ಯಗಳು ಮತ್ತೆ ಯೋಚನೆ ಮಾಡುವಂತಹ ಕೌಶಲ್ಯಗಳನ್ನ. ಆಮೇಲೆ ಈ ಬುದ್ಧಿಮಾಂದ್ಯ ಮಕ್ಕಳು ಅಂತ ಬಂದಾಗ ಅವ್ರಿಗೆ ಸ್ವಸಹಾಯ ಕೌಶಲ್ಯನು ಕೂಡ ಕಲಿಸ್ಬೇಕಾಗತ್ತೆ. ಹೇಗೆ ಒಂದು ಶಾಲೆಯಲ್ಲಿ ಓದು ಬರಹ ಕಲಿಸ್ತಾರೋ ಪ್ರೀ ಸ್ಕೂಲ್ನಲ್ಲಿ, ಆ ಓದು ಬರಹ ಕಲಿಯೋದಿಕ್ಕೆ ಪೂರ್ವಭಾವಿಯಾಗಿ ಕೆಲವು ಸಿದ್ಧತೆ ಗಳಾಗಬೇಕು. ಈಗ ಒಂದ್ ಮಗು ಓದ್ಬೇಕಂದ್ರೆ ಕೇವಲ ಪುಸ್ತಕ ತಗೊಂಡ ತಕ್ಷಣ ಓದೋದಿಕ್ಕಾಗಲ್ಲ, ಅದಕ್ಕೆ ಪೂರ್ವಭಾವಿಯಾಗಿ ಕೆಲವು ಕೌಶಲ್ಯಗಳು ಬೆಳವಣಿಗೆ ಆಗಿರ್ಬೇಕು.
ಹ್ಮ್
ಆ ಎಲ್ಲಾ ಕೌಶಲ್ಯಗಳನ್ನ ನಮ್ಮ ವಿಶೇಷ ಶಿಕ್ಷಣ ವಿಭಾಗದಲ್ಲಿ ನಾವು ಹೇಳ್ಕೊಡ್ತೀವಿ. ಅದನ್ನ ಬೇರೆ ಬೇರೆ ಭಾಗಗಳಾಗಿ ಮಾಡ್ಕೊಂಡಿದೀವಿ.
ಹ್ಮ್
ಈಗ ಭಾಷಾ ಕೌಶಲ್ಯ ಅಂತ ಹೇಳ್ತೀವಿ, ಅಲ್ಲಿ ತನ್ನ ಪರಿಚಯ, ತನ್ನ ಸುತ್ತಲಿನ ವಾತಾವರಣದ ಪರಿಚಯದ ಬಗ್ಗೆ ನಾವು ಪರಿಚಯ ಮಾಡಿಸ್ತೀವಿ.
ಹ್ಮ್
ನಂತರ ಕಾಗ್ನೇಟಿವ್ ಸ್ಕಿಲ್ ಅಡಿಯಲ್ಲಿ ಯೋಚನಾ ಶಕ್ತಿಗಳನ್ನ ಯಾವ ರೀತಿ ಸಮಸ್ಯೆಗಳನ್ನ ಬಗೆಹರಿಸಬಹುದು ಇವನ್ನೆಲ್ಲ ಹೇಳ್ಕೊಡ್ತೀವಿ. ನಂತರ ಅವರಿಗೆ ಓದೋದಿಕ್ಕೆ ಬರೆಯೋದಿಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತಾ ಕೌಶಲ್ಯಗಳನ್ನ ನಾವು ಕಲಿಸ್ತೀವಿ ಸರ್. ಈ ಎಲ್ಲಾನು ಒಟ್ಟಾರೆ ಕಲಿಸೋದ್ರಿಂದ ಮಗು ಓವರ್ ಆಲ್ ಡೆವಲಪ್ಮೆಂಟ್ ಆಗಕ್ ಸಾಧ್ಯ ಆಗತ್ತೆ.
ಹ್ಮ್
ಅದರಿಂದ ಅದು ಮುಖ್ಯವಾಹಿನಿ ಶಾಲೆಗೆ ಹೋದಾಗ್ಲೂ ಸಹ ಎಲ್ಲಾ ಮಕ್ಕಳಂತೆ ಕೂರೋದು, ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡೋದು, ಬರೆಯಕ್ಕೆ ರೆಡಿ ಆಗೋದು, ಓದೋದಿಕ್ಕೆ ಪ್ರಾರಂಭ ಮಾಡೋದು, ಇದೆಲ್ಲ ಸಾಧ್ಯ ಆಗತ್ತೆ.
ಎಷ್ಟು ವರ್ಷ ಹಿಡಿಯುತ್ತೆ?
ಕನಿಷ್ಠ ಒಂದು ವರ್ಷ ಅಂತೂ ಇರಲೇಬೇಕಾಗತ್ತೆ ಮಗು ನಮ್ಮ ತರಬೇತಿಯಲ್ಲಿ. ತದನಂತರ ಗರಿಷ್ಠ ನಾವು ಎರಡರಿಂದ ಮೂರು ವರ್ಷದವರೆಗೆ ಅವಕಾಶ ಇದೆ.
ಹ್ಮ್
ಕೆಲವೊಮ್ಮೆ ಏನಾಗುತ್ತೆ, ಕೆಲವು ಮಕ್ಕಳುಗಳು ಸ್ವಲ್ಪ ಹೆಚ್ಚಿನ ಇದು ಬೇಕಾಗುತ್ತೆ. ಬಟ್ ನಮ್ಮ ಯಾವ ಪಾಲಿಸಿಗಳ ಇದಿದೆಯೋ ಅದರ ಪ್ರಕಾರ ನಾವು ಯಾವ ಸೇವೆ ಸಿಕ್ಕಬೇಕು ಅದಕ್ಕೆ ನಾವು ಮಗುನ ಹಾಕೊಳ್ತೀವಿ.
ಇಲ್ಲಿ ಬರೀ ಮಗುವಿಗೆ ಮಾತ್ರ ಇನ್ಸ್ಟ್ರಕ್ಷನ್ ಕೊಡೋದಿಲ್ಲ, ತಾಯಿ ಅಥವಾ ಪೇರೆಂಟ್ ಯಾರು ಬರ್ತಾರೆ ಪೋಷಕರು ಅವರನ್ನು ಸೇರಿಸಿಯೇ ತರಬೇತಿಯನ್ನು ಕೊಡ್ತೀರಿ.
ಹೌದು ಸರ್, ಖಂಡಿತ.
ಹ್ಮ್
ನಾ ಇವತ್ತಿನ ಯಶೋಗಾಥೆಗೆ ಮೂಲನೇ ಅದು ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಸಂಸ್ಥೆಗಳಿದೆ, ಎಷ್ಟೋ ಕಡೆ ವಿಶೇಷ ಮಕ್ಕಳಿಗೆ ವಿಶೇಷ ಶಾಲೆಗಳಿದೆ. ಆದ್ರೆ ನಾವ್ ಯಾಕೆ ಯುನೀಕ್ ಆಗಿ ಸ್ಟ್ಯಾಂಡ್ ಅಪ್ ಆಗ್ತೀವಿ ಅಂತಂದ್ರೆ ನಮ್ಮಲ್ಲಿ ಕೋಆರ್ಡಿನೇಷನ್ ಜಾಸ್ತಿ. ಅಂದ್ರೆ ನಾವು ಯಾವುದೇ ಮಗುವನ್ನ ಕೇವಲ ಮಗುವಿಗೆ ಮಾತ್ರ ತರಬೇತಿ ಕೊಡಲ್ಲ. ಯಾಕಂದ್ರೆ ನಮ್ ಕೈ ಕಡೆ ಮಗು ಕೇವಲ ಮುಕ್ಕಾಲು ಗಂಟೆ ಅಥವಾ ಎರಡು ಅವರ್ ಅಥವಾ ಮೂರು ಗಂಟೆ ಮಾತ್ರ ಇರುತ್ತೆ. ಇನ್ನು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಹುತೇಕ ತಂದೆ ತಾಯಿ ಅಥವಾ ಪೋಷಕರ ಜೊತೆ ಮಕ್ಳಿರ್ತಾರೆ. ಸೊ ಪೋಷಕರಿಗೆ ಗೊತ್ತಾದ್ರೆ ಮುಂದುವರೆದ ಪಾಠವನ್ನ ಅವರೇ ಮಾಡ್ಬೇಕು ಮನೆಯಲ್ಲಿ. ಈಗ ಶಾಲೆಯಲ್ಲಿ ಏನ್ ಕಲ್ತಿದ್ಯೋ ಅದು ಪ್ರಾರಂಭ ಅಷ್ಟೇ, ಅದನ್ನ ಅಭ್ಯಾಸ ಮಾಡ್ದಾಗ್ಲೇ ಮಗುಗ ಕೌಶಲ್ಯ ಬರೋದು. ಸೊ ಅದನ್ನ ಹೇಗ್ ಕಲಿಸ್ಬೇಕು ಅನ್ನೋದು ಪೋಷಕರ ಮುಖೇನನೇ ನಾವು ಮಕ್ಳಿಗೆ ಕಲಿಸೋದು.
ಹ್ಮ್
ಅದರಿಂದಲೇ ಮಕ್ಕಳು ಮತ್ತೆ ಪೋಷಕ ಇಬ್ರಿಗೂ ನಾವು ತರಬೇತಿ ಕೊಡ್ತೀವಿ. ಅದು ಜೊತೆ ಜೊತೆಯಲ್ಲೇ ಆಗತ್ತೆ.
ಎಲ್ಲರನ್ನೂ ಒಂದೇ ಗ್ರೇಡಲ್ಲಿ ನೋಡ್ಲಿಕ್ಕೆ ಆಗಲ್ಲ.
ಖಂಡಿತ ಆಗಲ್ಲ ಸರ್.
ಬುದ್ಧಿಮಾಂದ್ಯತೆಯಲ್ಲೂ ಅನೇಕ ಸ್ತರಗಳಿದ್ದಾವೆ, ಅದಕ್ಕೆ ತಕ್ಕ ಪರಿಹಾರವನ್ನು ಅವರವರಿಗೇನೆ, ಅದು ಟೈಲರ್ ಮೇಡ್ ಅಂತೀವಲ್ಲ ಹಾಗೆ ಅವ್ರಿಗೆ ಏನು ಬೇಕೋ ಅದನ್ನು, ಅದಕ್ಕೆ ಬೇಕಾದಂತಹ ಸೂಕ್ತವಾದ ವ್ಯವಸ್ಥೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಇದೆಯಾ?
ಖಂಡಿತವಾಗಿಯೂ ಇದೆ ಸರ್.
ಹ್ಮ್
ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಂದ ಹಿಡಿದು ಕರಿಕುಲಂ ಎಲ್ಲವೂ ಕೂಡ ಕಸ್ಟಮ್ ಮೇಡೇನೆ. ಈಗ ಪಲ್ಲವಿನೇ ಉದಾಹರಣೆಯಾಗಿ ತಗೊಂಡ್ರೆ ನಾವು ಪಲ್ಲವಿ ಬುದ್ಧಿಮಾಂದ್ಯತೆಯಲ್ಲಿ ಮೈಲ್ಡ್ ಕ್ಯಾಟಗರಿ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಈಕೆ ಎಜುಕೇಬಲ್ ಗ್ರೂಪ್ ಸೇರ್ತಾಳೆ. ಅಂದ್ರೆ ವಿದ್ಯಾಭ್ಯಾಸವನ್ನ ಸಾಮಾನ್ಯ ಎಲ್ಲಾ ಮಕ್ಕಳಂತೆ ಕೂಡ ಇವಳು ತಗೊಳ್ಬೋದು.
ಹ್ಮ್
ಅದೇ ಒಂದು ಮಾಡ್ರೇಟ್ I D ಮಗು ಬಂತ ಅಂದ್ರೆ ಆ ಮಗುಗೆ ಟ್ರೈನೇಬಲ್ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಎಲ್ಲಾ ಕೌಶಲ್ಯಗಳನ್ನು ನಾವು ಇದು ಮಾಡ್ಬೇಕು, ಯಾವುದಕ್ಕೆ ಒತ್ತು ಕೊಡಬೇಕು. ಈಗ ಕೆಲವೊಮ್ಮೆ ನಮಗೆ ಸ್ವಸಹಾಯ ಕಲಿಕೆಯಲ್ಲಿ ಹೆಚ್ಚು ಒತ್ತು ಕೊಡ್ಬೇಕಾಗತ್ತೆ, ಕೆಲವು ಮಕ್ಕಳಿಗೆ ಕಮ್ಯುನಿಕೇಶನ್ ಸ್ಕಿಲ್ನ ಜಾಸ್ತಿ ಒತ್ತು ಕೊಡಬೇಕು, ಇನ್ ಕೆಲವ್ರಿಗೆ ಅದನ್ನ ಮೀರಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ. ಕೆಲವೊಮ್ಮೆ ಸಿವಿಯರ್ ಕೇಸಸ್ ಬರ್ತಾರೆ, ಆಗ ನಾವು ಓದು ಬರಹನ ಪ್ರಾಮುಖ್ಯತೆ ಕೊಡೋದಿಕ್ಕಾಗೋದಿಲ್ಲ.
ಹ್ಮ್
ಅಲ್ಲಿಗೆ ಮೊದಲಿಗೆ ತನ್ನ ಸ್ವಸಹಾಯ ಕೌಶಲ್ಯನೇ ಪ್ರಾಮುಖ್ಯತೆ ಪಡ್ಕೊಳುತ್ತೆ.
ಸೊ ಲೈಫ್ ಸ್ಕಿಲ್ಸ್ ಬೇಕು.
ಲೈಫ್ ಸ್ಕಿಲ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ, ಕಮ್ಯುನಿಕೇಷನ್ ಸ್ಕಿಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಈ ರೀತಿ ಪ್ರತಿಯೊಂದು ಸ್ತರದಲ್ಲೂ ಬರುವಂಥ ಮಕ್ಕಳಿಗೆ ಅದೇ ರೀತಿಯಾದ ಕರಿಕುಲಮ್ನ ನಾವು ಅಡಾಪ್ಟ್ ಮಾಡ್ಕೋತೀವಿ. ಅದಕ್ಕೆ ಬೇಕಾದಂತಹ ಟಿ ಎಲ್ ಎಮ್ಗಳು, ಪಾಠೋಪಕರಣಗಳನ್ನು ನಾವು ಇದು ಮಾಡ್ತೀವಿ.
ಹ್ಮ್
ಮತ್ತು ಬಹು ಅಂಗವೈಕಲ್ಯ ಇರೋ ಮಕ್ಕಳು ನಮ್ಮಲ್ಲಿ ಇರ್ತಾರೆ ಬುದ್ಧಿಮಾಂದ್ಯತೆ ಜೊತೆಯಲ್ಲೂ. ಅವ್ರಿಗೆ ಬೇಕಾದ ಪೀಠೋಪಕರಣಗಳು, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಕೂಡ ನಮ್ಮಲ್ಲಿ ಇದೆ. ನಾವು ಒಂದು ಟೀಮ್ ಆಗಿ ವರ್ಕ್ ಮಾಡ್ತೀವಿ, ಅದರಿಂದಲೇ ಮಗುವಿನ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತಾ ಇರೋದು.
ಹ್ಮ್ ಪೇರೆಂಟ್ಸ್ ಏನು ಮಾಡಬೇಕು ಅಂತೀರಿ ಈ ಥರದ ಕೇಸಸ್ ಕಂಡು ಬಂದಾಗ? ಬೇಗ ಬನ್ನಿ ಅನ್ನೋ ಮಾತು ನಾವೇನೋ ಹೇಳ್ತೀವಿ, ಆದರೆ ಈ ಕಾರ್ಯಕ್ರಮ ಕೇಳ್ತಕ್ಕಂಥ ಅನೇಕರಿಗೆ ಇದನ್ನ ಆರಂಭದ ಹಂತದಲ್ಲಿ ಗುರುತಿಸೋದಕ್ಕೆ, ಗುರುತಿಸಿರೋದನ್ನು ಒಪ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗತ್ತೆ. ಹ್ಮ್
ಖಂಡಿತ ಸರ್. ಈ ಕಾರ್ಯಕ್ರಮನ ಅದಕ್ಕೆ ನಾವು ತುಂಬಾ ಇಷ್ಟಪಡ್ತಾರೆ ಇದನ್ನ ಮಾಡ್ಬೇಕು ಅಂತ. ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಈ ಮಗು ಏನ್ ಮಾಡೋದಿಕ್ಕಾಗತ್ತೆ, ಇದ್ರ ಹಣೆ ಬರ ಇಷ್ಟೇನೆ, ನಾವೇನ್ ಪ್ರಯತ್ನ ಮಾಡಿದ್ರು ಆಗಲ್ಲ ಅನ್ನೋ ಒಂದು ಥಾಟ್ ಬಂದ್ಬಿಡುತ್ತೆ ಮೊದಲು.
ಹ್ಮ್ ಕೈ ಚೆಲ್ಲಿ ಬಿಡ್ತಾರೆ. ಹೌದು.
ಸೊ ಆವಾಗ ಈ ತರ ಮಕ್ಕಳು ಇಲ್ಲ ಮುಂದುವರೆದಿದ್ದಾರೆ, ಈ ಮಟ್ಟಿಗೆ ಪಲ್ಲವಿ ತರ ಮಾತಾಡತ್ತಾ ನನ್ನ ಮಗು, ಶಾಲೆಗೆ ಹೋಗ್ಬಹುದಾ ನನ್ನ ಮಗು ಅನ್ನೋ ಕ್ವಶನ್ ಮಾರ್ಕ್ ಯಾವಾಗ ಮೂಡುತ್ತೆ ಅಲ್ಲಿಗೆ ಒಂದ್ ಹೆಜ್ಜೆ ಮುಂದೆ ಬಂದ್ರು ಅಂತ ಆಗತ್ತೆ.
ಹ್ಮ್ ಹ್ಮ್ ಪಲ್ಲವಿ ಮಾತಾಡಿದಾಳೆ, ಶಾಲೆಗೆ ಹೋಗ್ತಾಳೆ, ಆಟ ಆಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ.
ಮಾತಾಡಿದ್ದು ಶಾಲೆಗೆ ಹೋಗ್ತಾ ಇದ್ದಾಳೆ.
ಹೌದು. ಹ್ಮ್
ಸೊ ಒಂದು ಹತ್ತು ವರ್ಷದ ಮಗು ಏನೆಲ್ಲ ಮಾಡ್ಬೋದು ಅದೆಲ್ಲಾನು ಅವಳು ಮಾಡ್ತಾ ಇದ್ದಾಳೆ, ಅವಳ ಮಿತಿಯಲ್ಲಿ ಮಾಡ್ತಾ ಇದ್ದಾಳೆ. ಸೊ ಏನೂ ಮಾಡದೆ ಮನೇಲಿ ಇಟ್ಕೊಂಡ್ರೆ, ಇಷ್ಟೇ ನಮ್ಮ ಹಣೆ ಬರ ಅಂತ ಅನ್ಕೊಂಡ್ರೆ ಏನೂ ಸಾಧ್ಯ ಆಗಲ್ಲ.
ಹ್ಮ್
ನಾವು ಒಂದು ಹೆಜ್ಜೆ ಮೇಲೆ ಎತ್ತಿದ್ರೆ ಆ ಮಗು ಇನ್ನೊಂದು ಹೆಜ್ಜೆ ತಾನು ಜೊತೆಯಲ್ಲಿ ಇಡುತ್ತೆ ಅನ್ನೋದು ಒಂದು ಧೈರ್ಯ ತುಂಬುತ್ತೆ.
ಹ್ಮ್
ಸೊ ಯಾವುದೇ ಪೋಷಕರಾದ್ರೂ ಧೈರ್ಯ ಗೆಡಬೇಡಿ, ನಿಮ್ಮ ಮಗು ಖಂಡಿತ ಈಗಿನ ಒಂದು ಹಂತದಿಂದ ಮುಂದಿನ ಹಂತಕ್ಕೆ ಹೋಗೋ ಶಕ್ತಿ ಭಗವಂತ ಕೊಟ್ಟೇ ಇರ್ತಾನೆ.
ಹ್ಮ್
ಅದಕ್ಕೆ ನೀವು ಸಹಾಯ ಮಾಡಬೇಕು ಅಷ್ಟೇನೆ ಅಂತ.
ಅದಕ್ಕೆ ಬೇಕಾದಂಥ ತರಬೇತಿನೂ ಸಿಗುತ್ತೆ. ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ವಿಶೇಷ ಶಿಕ್ಷಣ ವಿಭಾಗಕ್ಕೆ ನೀವು ಕರ್ಕೊಂಡು ಬನ್ನಿ, ನೋಡಿ, ಮತ್ತೆ ಕಲಿಕೆ ಹೇಗಿದೆ ಅನ್ನೋದನ್ನ ಪರಿಚಯ ಮಾಡಿಕೊಂಡು ಇನ್ನೊಬ್ಬರಿಗೂ ತಿಳಿಸಿ ಅಂತ ಹೇಳ್ತಾ ಸುಮನಾ ಎಚ್ ಪಿ ಅವರೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಿ. ಇದಕ್ಕಾಗಿ ನಿಮಗೆ ಮತ್ತು ಭಾಗವಹಿಸಿ ಮಾತಾಡಿದ ಪಲ್ಲವಿ ಮತ್ತು ಅವರ ಅಜ್ಜಿ ಅರುಣ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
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 ಇದುವರೆಗೆ ಬುದ್ಧಿಮಾಂದ್ಯತೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಪಲ್ಲವಿ ವಿ ಆರ್ ಮತ್ತು ಅವರ ಅಜ್ಜಿ ಅರುಣಾ ಎನ್ ಅವರ ಅನುಭವಗಳನ್ನು ಹಾಗೂ ಬುದ್ಧಿಮಾಂದ್ಯತೆ ಕುರಿತು ಸಂವಹನ ನ್ಯೂನತೆಗಳ ಸಾರ್ವಜನಿಕ ಶಿಕ್ಷಣ ಕೇಂದ್ರದ speech pathology associate professor Sumana H P ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ಇನ್ನು ಮುಂದೆ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಮಗು ಮೇಧಾ ಬಡಿಗೇರ್ ಮತ್ತು ಅವರ ತಾಯಿ ಶ್ರೀದೇವಿ ಬಡಿಗೇರ್ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಕಾರಣ ಮತ್ತು ಪರಿಹಾರ ಈ ಕುರಿತು ಮಾಹಿತಿ ನೀಡಲಿದ್ದಾರೆ ಶ್ರವಣ ವಿಜ್ಞಾನ ವಿಭಾಗದ ಶ್ರವಣ ತಜ್ಞರಾದ ಚಿತ್ಕಲಾ ಶರ್ಮಾ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ AIISH Yashogathe ಸರಣಿ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಿ. ಇವತ್ತಿನ ವಿಷಯ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆ. ಈ ವಿಚಾರವಾಗಿ ನನ್ನ ಜೊತೆ ಮಾತಾಡಲಿಕ್ಕಿದ್ದಾರೆ ಶ್ರವಣ ತಜ್ಞರು ಚಿತ್ಕಲಾ ಶರ್ಮ, ಹಾಗೆ ಬೆನಿಫಿಷರಿ ಆದಂತಹ ತಾಯಿ ಶ್ರೀದೇವಿ ಬಡಿಗೇರ್ ಹಾಗೂ ಮಗು ಮೇಧಾ ಬಡಿಗೇರ್ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಕಾರ್ಯಕ್ರಮ ಆರಂಭ ಮಾಡ್ತೀನಿ. ನಮಸ್ಕಾರ ಇಬ್ರಿಗೂ ಕಾರ್ಯಕ್ರಮ ಸ್ವಾಗತ.
ನಮಸ್ತೆ.
ನಮಸ್ತೆ ಸರ್.
ಮೊದಲನೇದಾಗಿ ಮಗು ಮೇಧಾ ಬಡಿಗೇರ್ನ ನಾನು ಮಾತಾಡಿಸ್ತೀನಿ. ಪಾಪು, ನಿನ್ನ ಹೆಸರೇನು?
ನನ್ನ ಹೆಸರು ಮೇಧ.
ಓಕೆ, ಏನು ಓದ್ತಾ ಇದೆಯಾ ನೀನು?
L K G.
L K G ಓದ್ತಾ ಇದೆಯಾ? ನಿಂಗೆ ಶ್ಲೋಕ ಎಲ್ಲ ಬರುತ್ತಾ?
ಬನಿತ ಸೇನ್.
ಓಕೆ, ಹಾಡ್ತೀಯಾ?
ವಕ್ರ ತುಂಡ ಮಹಾಕಾಯ ಚೂರ್ಯ ಚೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಚನುವ ಕಾಣಿಸು ಚನುವದ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾನವಂ ಕನಿಷ್ಠಾಮಿ ಚಿತ್ತನುಪವತು ಮೇಚರ. ಗುರು ಬ್ರಹ್ಮ ಗುರು ಕೃಷ್ಣ ಗುರುದೇವು ಮಹೇಶ್ವರ ಗುರು ಕಚ ಪಾನಪ್ರಮ ಕಟ್ನಾಚಿ ಗುರುಗ ನಮಃ.
ಪರ
ಓಂ ಅತ್ತತೋಮ ಚೇತಮಯ ತಮತೋಮ ಜ್ಯೋತಿಂಕಮಯ ಪುನಿತೋಮ ಅಂಬುಂತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕತೆನೂ ಹೇಳ್ತೀಯಾ?
ಕತೆ ಹೇಳ್ತೀನಿ.
ಹೇಳು ಮತ್ತೊಂದು ನೋಡೋಣ.
ಭಯ ಅಂತ ಕಾದೆ ಅಂದು ಹಾನು ಬಂದಿತು, ಕಣ್ಣಲ್ಲಿಟ್ಟ ನೀರು ಹೋಯ್ತು, ನೀರು ಸಿಗಲಿಲ್ಲ, ಉಪಾವನ್ನು ಹೂಡಿತು, ಕಲ್ಲುಗಳನ್ನು ಕೊದರಿ ಹಾಕಿತು, ನೀರು ಮತ್ತೆ ಹೇಳಿತು, ಕಾದೆಂದು ನೀರು ಕುಡಿದು ಪುಗಿ ಅಂದು ಹಾರಿತು.
Very good. ಈಗ ತಾಯಿ ಶ್ರೀದೇವಿ ಬಡಿಗೇರವರು. ನಮಸ್ಕಾರ ಶ್ರೀದೇವಿ ಅವರೇ.
ನಮಸ್ತೆ ಸರ್.
ಎಲ್ಲಿಂದ ಬಂದಿದ್ದೀರಿ ಶ್ರೀದೇವಿ ಅವರೇ?
ನಾವು ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು, ಹನುಮನಾಳದಿಂದ ಬಂದಿರೋದು ಸರ್.
ಹಾಂ, ಓಕೆ. ಮಗಳು ಬಹಳ ಚೆನ್ನಾಗಿ ಶ್ಲೋಕ ಹೇಳಿದ್ಲು.
ಹೌದು ಸರ್.
ಓಕೆ, ಅವಳಿಗೆ ಎಷ್ಟು ವರ್ಷ?
ನಾಲ್ಕು ವರ್ಷ ಸರ್ ಅವಳಿಗೆ.
ನಾಲ್ಕು ವರ್ಷ. ಅಂದರೆ ಆಕೆಗೆ ಈ ಸಮಸ್ಯೆ ಇದೆ ಅಂತ ಗೊತ್ತಾಗಿದೆ ಯಾವಾಗ?
ಅವಳಿಗೆ ಎರಡು ವರ್ಷ ತುಂಬಿದ ಮೇಲೆ ಕೂಗಿದ್ರೆ ಒಂದು ಸರಿ ಕೇಳಿಸ್ಕೊತಿದ್ಲು, ಒಂದೊಂದು ಸರಿ ಕೇಳಿಸ್ಕೊತಿರ್ಲಿಲ್ಲ. ಹಾಗಾಗಿ ಅನುಮಾನ ಬಂದು ನಾವು ಬಾಗಲಕೋಟೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ.
ಓಕೆ
ಅಲ್ಲಿ ಟೆಸ್ಟ್ ಮಾಡಿಸಿದ್ರೆ ಎರಡು ಕಿವಿ ಲಾಸ್ ಇದೆ, ಬಲಗಡೆದು ಸ್ವಲ್ಪ ಇದೆ ಲಾಸು, ಎಡಗಡೆ ಜಾಸ್ತಿ ಇದೆ, ಎಡಗಡೆ ಒಂದೇ ಮಿಷನ್ ಹಾಕಬೇಕು ಅಂತ ಹೇಳಿದ್ರು.
ಓಕೆ.
ಆಮೇಲೆ ನಾವು ನಮ್ಮ ತಂಗಿ ಮಗಳು ಇಲ್ಲಿ ಮೈಸೂರಲ್ಲಿ ಆಯುಷಲ್ಲಿ ತೋರಿಸಿದ್ರಲ್ಲ, ಹಂಗ ಸಮಸ್ಯೆ ಇದೆ ಸರ್, ಇದೇ ಸಮಸ್ಯೆ.
ತಂಗಿ ಮಗಳು ತಂಗಿ ಮಗಳಿಗೂ ಸಮಸ್ಯೆ ಇದೆಯಾ? ಇದೇ ಸಮಸ್ಯೆನಾ? ಓಕೆ.
ಅಂದರೆ ಅವರು ಹೆರಿಡಿಟಿ. ಈಗ ನಾವು ಅವಳ ಸಲಹೆ ಮೇರೆಗೆ ನಾವು ಮೈಸೂರಿಗೆ ಬಂದ್ವಿ. ಇಲ್ಲಿ ಟೆಸ್ಟ್ ಮಾಡಿದ್ಮೇಲೆ ಎರಡು ಕಿವಿ ಲಾಸ್ ಇದೆ, ಎರಡೂ ಕಡೆ ಮಿಷನ್ ಹಾಕಬೇಕು ಅಂತ ಹೇಳಿದ್ರು. ನಾವು ಮಿಷನ್ ಹಾಕ್ಸಿದ್ಮೇಲೆ ಇಲ್ಲಿ ಸ್ಪೀಚ್ ತಗೊಂಡ್ವಿ, ಒಂದು ಆರು ತಿಂಗಳು ಸ್ಪೀಚ್ ತಗೊಂಡ್ವಿ, P P E P attend ಮಾಡಿದ್ವಿ.
ಹ್ಞೂ
ಆಮೇಲೆ ಸಮ್ಮರ್ ಕ್ಯಾಂಪ್ ಅಂತ ಬಂತು, ಅದು ಅಟೆಂಡ್ ಮಾಡಿದ್ವಿ. ಇವಳು ತುಂಬಾ ಆಕ್ಟಿವ್ ಸರ್, ಎಲ್ಲ ವಿಷಯದಲ್ಲೂ ತುಂಬಾ ಆಕ್ಟಿವ್.
ಹ್ಞೂ ಅಲ್ಲ, ಗೊತ್ತು, ನಿಮ್ಮ ಮಗಳು ಚೆನ್ನಾಗಿ ಶ್ಲೋಕ ಹೇಳ್ತಾಳೆ, ಕತೆ ಹೇಳ್ತಾಳೆ.
ಹೌದು ಸರ್, ಹೌದು.
ಓಕೆ. ಹ್ಞೂ.
ಅದೇ ಸಮ್ಮರ್ ಕ್ಯಾಂಪಲ್ಲಿ ಆ್ಯಂಕರಿಂಗ್ ಮಾಡಿಲ್ದು ಸರ್ ಅವಳು.
ಓ ಗುಡ್.
ಹಾಂ,
ಪ್ರೋಗ್ರಾಮ್ ಎಲ್ಲ ನಡೆಸ್ಕೊಟ್ಲು. ಅದು ನನಗೆ ತುಂಬ ಹೆಮ್ಮೆ ವಿಷಯ.
ಓಕೆ. ನೀವು ಎಷ್ಟು ತಿಂಗಳಾಯಿತು ಈ ಮೈಸೂರಿಗೆ ಬಂದು ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ?
ನಾವು ಎಂಟು ತಿಂಗಳಾಯಿತು ಸರ್ ಬಂದು. ಸರ್ ವಾರದಲ್ಲಿ ಮೂರು ದಿನ ಸ್ಪೀಚು, ಲಿಸ್ನಿಂಗ್ ಕ್ಲಾಸ್ ಇರುತ್ತೆ, ತಗೊಂಡಿದ್ದೀವಿ.
ಪ್ರತಿದಿನ ಇರುತ್ತಾ ಟ್ರೈನಿಂಗು? ಓಕೆ. ಈಗ ನಿಮಗೆ ನಿಮ್ಮಂಥ ಭಾಳಷ್ಟು ಪೋಷಕರು ಮಕ್ಕಳಿಗೂ ಸಮಸ್ಯೆ ಇರುತ್ತೆ, ಅಂದರೆ ಆ ಸಮಸ್ಯೆನ ಸಮಸ್ಯೆ ಅಂತ ಅನ್ಕೊಳ್ಳೋದಿಲ್ಲ ಅವರು.
ಹೌದು ಸರ್.
ನೀವು ಬಹಳ ಒಂದು ಸ್ವಲ್ಪ ಜಲ್ದಿ ಅದನ್ನು ಅರ್ಥಕೊಂಡಿದ್ದೀರಿ ಅಂತ ಅನ್ಸುತ್ತಾ?
ಹೌದು ಸರ್. ಹೌದು ಸರ್. ನಮ್ಮದು ರಿಲೇಷನ್ ಮದುವೆ ಸರ್, ಮನೆ ಸಂಬಂಧ ಮದುವೆ.
ಓಕೆ.
ಹಾಗಾಗಿ ಅವಳಿಗೆ ಕೂಗಿದ್ರೆ ಎರಡನೇ ಮಗಳು, ಮೊದಲು ಮಗ ಇದ್ದಾನೆ, ಅವನು ಚೆನ್ನಾಗಿದ್ದಾನೆ, ಸಮಸ್ಯೆ ಇಲ್ಲ ಸರ್.
ಈಗ ಎಷ್ಟನೇ ಮಗಳು ಇವಳು? ಮಗನಿಗೇನು ಸಮಸ್ಯೆ ಇಲ್ಲ? ಓಕೆ. ಅವನಿಗೆ ಎಷ್ಟು ವರ್ಷ?
ಇವಳಿಗೆ ಸ ಅವನಿಗೆ ಹತ್ತು ವರ್ಷ, ಯಾವುದೇ ಸಮಸ್ಯೆ ಇಲ್ಲ.
ಓಕೆ, ಯಾವುದೇ ಸಮಸ್ಯೆ ಇಲ್ಲ ಅವನಿಗೆ. ಓಕೆ, ಹಾಂ,
ಇವಳಿಗೆ ಈ ಥರ ಸಮಸ್ಯೆ ಆಯಿತು. ಇವಳು ಇನ್ನೂ ಆರು ತಿಂಗಳ ಇದ್ಲು ಸರ್. ಅವಾಗೇ ನನ್ನ ತಮ್ಮ ಸುಮ್ಮನೆ ತಮಾಷೆ ಮಾಡೋನು, ಕರೆದ್ರೆ ಅಕ್ಕ ನಿನ್ನ ಮಗಳು ಹೊಳ್ ನೋಡ್ತಿಲ್ಲ ನೋಡು ತಮಾಷೆ. ಅದು ನನ್ನ ಜೀವನದಲ್ಲಿ ನಿಜ ಆಗಿಬಿಡ್ತು ಸರ್. ಆದರೂ ಇಲ್ಲಿ ಬಂದಮೇಲೆ ಜನರದ್ದೇ ಹಿಂಸೆ, ಕಿವಿ ಕೇಳಲ್ಲ ಅಂದ ತಕ್ಷಣ ನಮಗೇನೋ ಒಂಥರ ಬೇಜಾರು ಆಗ್ಬಿಡುತ್ತಲ್ಲ.
ಓಕೆ. ಹ್ಞೂ.
ಈಗ ಇಲ್ಲೆಲ್ಲ ಬಂದಮೇಲೆ ನಮ್ಮದು ದೊಡ್ಡ ಸಮಸ್ಯೆ ಏನಲ್ಲ ಅಂತ ಅನ್ಕೋತೀನಿ. ನಮ್ಗಿಂತ ಎಷ್ಟೋ ಜನ ಸಮಸ್ಯೆ ಇರೋರಿದ್ದಾರೆ, ನಂದು ಎಷ್ಟೋ ಬೆಟರ್ ಅನ್ಕೋತೀನಿ.
<laughs> ಅವಳಿಗೆ ಇದೇ ರೀತಿ ಆ್ಯಂಕರಿಂಗ್ ಮಾಡಬೇಕು ಮತ್ತು ಈ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು, ಶ್ಲೋಕ ಹೇಳಬೇಕು ಅಂತ ಮುಂಚೆಯಿಂದನೂ ಆಸಕ್ತಿ ಇತ್ತಾ?
ಮಿಷನ್ ಹಾಕೋಕಿನ ಮುಂಚೆನೂ ಮಾತಾಡ್ತಿದ್ಲು, ಬಟ್ ಕ್ಲಾರಿಟಿ ಇರಲಿಲ್ಲ.
ಓಕೆ.
ಇಲ್ಲಿಗೆ ಬಂದಮೇಲೆ ಮಿಷನ್ ಹಾಕ್ಸಿದ್ಮೇಲೆ ಅವಳಿನ್ನೂ ಇಂಪ್ರೂವ್ಮೆಂಟ್ ಜಾಸ್ತಿ ಆದ್ಲು ಸರ್.
ಹ್ಞೂ
ಇಲ್ಲಿಗೆ ಬಂದಮೇಲೆ ನಾವೆಲ್ಲ ಈ ಥರ ಪ್ರೋಗ್ರಾಮು ಅವಳೆಲ್ಲ ಮಾತಾಡಬೇಕು ಅನ್ಕೊಂಡಿರೋದು. ಅಲ್ಲಿ ಊರಲ್ಲಿದ್ದಾಗ ಏನೂ ಇರಲಿಲ್ಲ ಸರ್. ನಾವು ಇಲ್ಲಿಗೆ ಆಯುಷಿಗೆ ಬಂದಮೇಲೆ ಎಲ್ಲ ಇಂಪ್ರೂವ್ಮೆಂಟ್ ಇನ್ನೂ ಜಾಸ್ತಿ ಆದ್ಲು.
ಹ್ಞೂ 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 ಓಕೆ. ಈಗ ಎಂಟು ತಿಂಗಳಾಯಿತು ಅಂತ ಹೇಳಿದ್ರಿ, ನಿಮ್ಮ ಟ್ರೀಟ್ಮೆಂಟ್ ಅವಧಿ ಮುಗ್ದಿದೆಯಾ?
ಹಾಂ, ಮುಗ್ದಿದೆ ಸರ್.
ಓಕೆ. ಈಗ ಮಗಳು ಸ್ವಲ್ಪ ಪರ್ಫೆಕ್ಟ್ ಆಗಿದ್ದಾಳೆ ಅಂತ ಅನ್ಸುತ್ತಾ?
ಪರ್ಫೆಕ್ಟ್ ಆಗಿದ್ದಾಳೆ ಸರ್. ಅವರು ನಾರ್ಮಲ್ ಸ್ಕೂಲಿಗೆಲ್ಲ ಹಾಕಿಬಿಡಿ, ಇನ್ನೂ ಪರ್ಫೆಕ್ಟ್ ಆಗ್ತಾಳೆ, ಹುಡುಗರ ಜೊತೆ ಬೆರ್ತು ಇನ್ನೂ ಪರ್ಫೆಕ್ಟ್ ಆಗ್ತಾಳೆ, ನಾರ್ಮಲ್ ಸ್ಕೂಲಿಗೆ ಹಾಕಿಬಿಡಿ ಅಂತ ಹೇಳಿದ್ದಾರೆ.
ಓಕೆ. ಈಗ ಮಧ್ಯ ಮಧ್ಯ ಟ್ರೀಟ್ಮೆಂಟಿಗೆ ಬರೋ ಅವಶ್ಯಕತೆ ಇದೆಯಾ? ಏನು ಹೇಳ್ತಾರೆ ಡಾಕ್ಟರ್ಗಳು?
ಇನ್ನೂ ಸ್ವಲ್ಪ ಕ್ಲಾರಿಟಿ ಬೇಕು ಅಂತ ನಿಮಗನ್ಸಿದ್ರೆ ಬಂದು ಹತ್ತು ದಿನ ಸ್ಪೀಚ್ ತಗೊಂಡು ಹೋಗಿ ಅಂತ ಹೇಳಿದ್ದಾರೆ ಅಷ್ಟೆ.
ಹ್ಞೂ. ಯಾವ್ಯಾವ ರೀತಿಯ ಸ್ಪೀಚ್ಗಳನ್ನ ಮಾಡಿ ಹೇಳ್ಕೊಡ್ತಿದ್ರು ನಿಮಗೆ?
ನಾವು ಸ್ಟಾರ್ಟಿಂಗ್ ಬಂದಾಗ ಫಸ್ಟು ಕಲರ್ಸ್ಗಳು, ವರ್ಲ್ಡ್ ಎನಿಮಲ್ಸು ಅವೆಲ್ಲ ಹೇಳ್ಕೊಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಬರ್ತಾ ಬರ್ತಾ ವಾಕ್ಯದಲ್ಲಿ ಹೇಳ್ಕೊಡ್ತಾ ಇದ್ರು, ವಾಕ್ಯದಲ್ಲಿ ಮಾತಾಡೋಕೆ. ನಾವು ಮನೇಲಿ ಪ್ರಾಕ್ಟೀಸ್ ಮಾಡಿಸ್ತಿದ್ವಿ.
ನಿಮಗೆ ಎಷ್ಟು ಸ್ಯಾಟಿಸ್ಫೈ ಇದೆ ಆಯುಷ್ ಬಂದ ಮೇಲೆ? ನನ್ನ ಮಗಳು ಇಂಪ್ರೂವ್ ಆಗಿದ್ದಾಳೆ, ಇನ್ನೂ ಯಾರು ಬೇಕಾದರೂ ಕೂಡ ಸಮಸ್ಯೆ ಇದ್ರೆ ಹೆದರೋದು ಬೇಡ, ಬಂದು ಟ್ರೀಟ್ಮೆಂಟ್ ತಗೋಬೋದು ಅಂತ ಎಷ್ಟು ಧೈರ್ಯದ ಮೇಲೆ ಹೇಳ್ತೀರಾ ಹೇಳಿ?
ಹಾಂ, ಧೈರ್ಯ ಇದೆ ಸರ್.
ಹ್ಞೂ
ಯಾಕೆಂದರೆ ಆಯುಷ್ಯಕ್ಕೆ ಬಂದಮೇಲೆ ನನ್ನ ಮಗಳು ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾಳೆ.
ಹ್ಞೂ
ಆ ಥರ ಮಕ್ಕಳು ಇದ್ದರೆ ಇಲ್ಲಿ ಬರ್ಬೋದು, ಆಯುಷಲ್ಲಿ ಟ್ರೀಟ್ಮೆಂಟ್ ತಗೊಳ್ಬೋದು, ಇಂಪ್ರೂವ್ಮೆಂಟ್ ಆಗ್ತಾರೆ ಸರ್ ಇಲ್ಲಿ ಬಂದಮೇಲೆ ಹುಡುಗರು.
ಓಕೆ, ಭಾಳ ಸಂತೋಷ ಶ್ರೀದೇವಿ ಅವರೇ.
Thank you sir.
ಈಗ ಚಿತ್ಕಲಾ ಶರ್ಮ ಅವ್ರನ್ನ ಮಾತಾಡಿಸ್ತೀನಿ, ಅವರು ಶ್ರವಣ ತಜ್ಞರು. ಚಿತ್ಕಲಾ ಅವರು ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಚಿತ್ಕಲಾ ಅವರೇ, ನೀವು ಮೇಧಾ ಬಡಿಗೇರ್ನ ಟ್ರೀಟ್ ಮಾಡ್ತಾ ಇದ್ದೀರಿ.
ಹೌದು.
ಈಗ ಮೇಧಾ ಬಡಿಗೇರ್ ಅವರು ಕಳೆದ ಎಂಟು ತಿಂಗಳಿಂದ ನಿಮ್ಮಲ್ಲಿ ಟ್ರೀಟ್ಮೆಂಟ್ ತಗೊತಾ ಇದ್ದಾರೆ.
ಹೌದು.
ನಾವು ನೋಡಿದಾಗಲೇ ಕೂಡ ಬಹಳಷ್ಟು ಇಂಪ್ರೂವ್ಮೆಂಟ್ ಇದೆ. ಶ್ಲೋಕ ಹೇಳ್ತಾಳೆ, ಕತೆ ಹೇಳ್ತಾಳೆ, ಬಹಳ ಆಕ್ಟಿವ್ ಆಗಿ ಮಾತಾಡ್ತಾಳೆ. ಈಗ ನೀವು ಹೇಳಿ, ಮೇಧಾ ಬಡಿಗೇರ್ನ ಯಾವ ರೀತಿ ಟ್ರೀಟ್ ಮಾಡಿದ್ರಿ, ನಿಮ್ಗೆ ಹೇಗೆ ಗೊತ್ತಾಯಿತು ಇವಳಿಗೆ ಈ ಥರ ಸಮಸ್ಯೆ ಇದೆ ಅಂತ ಹೇಳಿ, ಆಮೇಲೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾ ಹೋದ್ರಿ?
ಫಸ್ಟ್ ಯಾವುದೇ ಮಗು ಕೂಡ ಬಂತು ನಮ್ಮ ಸಂಸ್ಥೆಗೆ ಅಂತ ಅಂದ್ರೆ ಆ ಮಗುಗೆ ಮೊದಲು ನಾವು ಕಿವಿದು ಪರೀಕ್ಷೆ ಮಾಡ್ತೀವಿ, ಎಷ್ಟು ಕೇಳಿಸ್ತಾ ಇದೆ ಎಷ್ಟು ಕೇಳಿಸ್ತಾ ಇಲ್ಲ ಅಂತ.
ಓಕೆ. ಹ್ಞೂ
ಸೊ ಈಗ ಕೆಲವು ಮಕ್ಕಳಿಗೆ ಒಂದು ಐದು ಪರ್ಸೆಂಟ್ ಅಥವಾ ಹತ್ತು ಪರ್ಸೆಂಟ್ ಕೇಳ್ಸೋದು ಕಡಿಮೆ ಆಗಿರ್ಬೋದು, ಇನ್ ಕೆಲವು ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಕೂಡ ಕೇಳ್ಸೋದು ಕಡಿಮೆ ಆಗಿರ್ಬೋದು, ಏನು ಕೇಳಿಸ್ತಾನೆ ಇಲ್ಲ ಅಂತ ಕೂಡ ಆಗಿರ್ಬೋದು.
ಹ್ಞೂ ಓಕೆ ಹ್ಞೂ
ಸೊ ಬೇರೆ ಬೇರೆ ಲೆವೆಲ್ ನಲ್ಲಿ ಕೇಳ್ಸೋದು ಕಡಿಮೆ ಆಗಿರೋ ಚಾನ್ಸಸ್ ಇರುತ್ತೆ.
ಹ್ಞೂ
ಇವಳಿಗೂ ಹಾಗೆ ನಾವು ಪರೀಕ್ಷೆ ಮಾಡಿದ್ವಿ. ಇವಳಿಗೆ ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಅಷ್ಟು ಕೇಳ್ಸೋದು ಕಡಿಮೆ ಆಗಿದೆ ಅಂತ ನಮಗೆ ಗೊತ್ತಾಯ್ತು. ಹಾಗಾಗಿ ಅವಳಿಗೆ ಎರಡು ಕಡೆ ಕಿವಿನಲ್ಲೂ ಹಿಯರಿಂಗ್ ಏಡ್ ಹಾಕಿಸ್ಕೊಳ್ಳಿ ಅಂತ ನಾವು ಫಸ್ಟ್ ಹೇಳಿದ್ವಿ. ಅವಳು ಫಸ್ಟ್ ಹಾಕಿಸ್ಕೊಂಡು ಹಿಯರಿಂಗ್ ಏಡ್ ಹಾಕಿಸ್ಕೊಂಡಿದ ತಕ್ಷಣ ನಮ್ಗೆ ಏನ್ ಗ್ಯಾರಂಟಿ ಅಂತಂದ್ರೆ ಅವಳಿಗೆ ಫಸ್ಟ್ ಕಿವಿ ಕೇಳಿಸ್ತಾ ಇದೆ ಅಂತ.
ಓಕೆ
ಯಾವಾಗ್ಲೇ ಆದ್ರೂ ಯಾರಾದ್ರೂ ಮಾತು ಅಥವಾ ಭಾಷೆ ಕಲ್ತ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ಫಸ್ಟ್ ಕಿವಿ ಕೇಳಿಸೋದು ಇಂಪಾರ್ಟೆಂಟು.
ಹ್ಞೂ
ನಮ್ ಬ್ರೈನ್ಗೆ ಏನ್, ನಮ್ಮ ಮೆದುಳಿಗೆ ಏನ್ ಹೋಗತ್ತೆ ಅದ್ರ ಮೇಲೆನೆ ನಾವು ಕಲ್ತ್ಕೊಳ್ಳೋದು. ನಾವು ಸುತ್ತಮುತ್ತ ಏನಾದ್ರೂ ನೋಡಿದ್ರೆ ಅದಿದೆ ಅಂತ ನಮಗ್ ಗೊತ್ತಾಗತ್ತೆ.
ಓಕೆ
ಹಾಗೆ ಸುತ್ತಮುತ್ತ ಇರೋ ಶಬ್ದಗಳನ್ನ ಕೇಳಿಸ್ಕೊಂಡ್ರೆ ಆ ಶಬ್ದಗಳನ್ನ ನಾನು ಮಾತಾಡ್ಬೇಕು ಅಂತ ಗೊತ್ತಾಗತ್ತೆ.
ಹ್ಞೂ
ಸೊ ಹಾಗಾಗಿ ಮೊದಲು ನಾವು ಅವಳಿಗೆ ಹಿಯರಿಂಗ್ ಏಡ್ ಕೊಟ್ವಿ. ಅದಾದ್ಮೇಲಿಂದ ನಾವು ಲಿಸ್ನಿಂಗ್ ಟ್ರೈನಿಂಗ್ ಅಥವಾ ಸ್ಪೀಚ್ ಥೆರಪಿ ಎಲ್ಲದನ್ನು ಕೊಡೋದಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಸೊ ಫಸ್ಟ್ ಅವಳಿಗೆ ಹೆಂಗೆ ಕೇಳಿಸ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡಕ್ ಶುರು ಮಾಡಿದ್ವಿ ನಾವು.
ಮಗುಗೆ ಕಿವಿ ಕೇಳೋದಿಲ್ಲ, ಹಾಗೆ ಮಾತು ಬರೋದಿಲ್ಲ ಅಲ್ವಾ ಸಮಸ್ಯೆ?
ಹೌದು ಹೌದು.
ಈಗ ಕಿವಿ ಕೇಳ್ತಾ ಇದೆ ಅಂತ ಆದಮೇಲೆ ಮಾತಾಡಲಿಕ್ಕೆ ಸುಲಭ ಆಗುತ್ತೆ, ಸ್ವಲ್ಪ ಪ್ರಯತ್ನ ಅಂತೂ ಪಡ್ತಾರೆ ಅಲ್ವಾ?
ಹೌದು ಹೌದು.
ಈಗ ಕೆಲವು ಮಕ್ಕಳು ಕಿವಿನೂ ಕೇಳಲ್ಲ, ಮಾತಾಡಲಿಕ್ಕೂ ಬರೋದಿಲ್ಲ ತುಂಬ ವರ್ಷಗಳ ನಂತರನೂ ಕೂಡ. ಅಂದರೆ ಟ್ರೀಟ್ಮೆಂಟ್ ಆದರೂ ಕೂಡ ಸ್ವಲ್ಪ ಕಷ್ಟ ಆಗ್ಬೋದು.
ಹೌದು ಹೌದು
ಅಂದರೆ ಈ ಟ್ರೀಟ್ಮೆಂಟು ಚಿಕ್ಕ ವಯಸ್ಸಿನಲ್ಲೇ ತಗೊಬಿಟ್ರೆ ಬಹಳ ಅನುಕೂಲ ಆಗುತ್ತಾ ಹೇಗೆ?
ಹೌದು ಸರ್, ಖಂಡಿತ. ಮೂರ್ ವರ್ಷದ ಒಳಗಡೆ ನಾವು ಅದನ್ನ ಕ್ರಿಟಿಕಲ್ ಪೀರಿಯಡ್ ಅಂತ ಹೇಳಿ ಕರಿತೀವಿ.
ಓಕೆ.
ಸೊ ಮೂರ್ ವರ್ಷದ ಒಳಗೇನೆ ನಮ್ಗೆ ಮಗು ಕೇಳಿಸ್ತಿಲ್ಲ ಅಂತ ಗೊತ್ತಾಗಿ ಅದ್ರ ಬಗ್ಗೆ ನಾವೇನಾದ್ರೂ ಮಾಡಿದ್ವಿ ಅಂತಂದ್ರೆ ಅವಾಗ ಅವರು ಇನ್ನೂ ಚೆನ್ನಾಗಿ ಮಾತಾಡೋದನ್ನ, ಭಾಷೆ ಕಲ್ತ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಸ್ಟ್ಯಾಂಡರ್ಡ್ಸ್ ಇರೋದು ಹೇಗೆ ಅಂತಂದ್ರೆ ಮೊದಲನೇ ಒಂದ್ ತಿಂಗಳಲ್ಲೇನೆ ಮಗುಗೆ ಕೇಳಿಸ್ತಿದ್ಯಾ ಇಲ್ವಾ ಅಂತ ನಾವು ಚೆಕಪ್ ಮಾಡ್ಬಿಟ್ರೆ ಅವಾಗ ನೆಕ್ಸ್ಟ್ ಮೂರ್ ತಿಂಗಳಲ್ಲಿ ನಾವು ಅದಕ್ಕೆ ಪೂರ್ತಿ ಪರೀಕ್ಷೆ ಮಾಡಿ ಎಷ್ಟು ಪರ್ಸೆಂಟೇಜ್ ಹಿಯರಿಂಗ್ ಲಾಸ್ ಇದೆ ಅಥವಾ ಎಷ್ಟು ಪರ್ಸೆಂಟೇಜ್ ಶ್ರವಣ ದೋಷ ಇದೆ ಅಂತ ನಾವು ಅದನ್ನ ಚೆಕ್ ಮಾಡ್ಬಿಡ್ಬೋದು.
ಹ್ಞೂ ಅಂದರೆ ಈಗ ಹುಟ್ಟಿದ ಮಗುಗೆ ಕೂಡ ಟೆಸ್ಟ್ ಮಾಡ್ತಾರಲ್ವಾ?
ಹೌದು, ಹುಟ್ಟಿದ ದಿನಾನೇ ಚೆಕ್ ಮಾಡ್ಬಿಡ್ತಾರೆ.
ಮಾಡ್ತಾರೆ.
ಹೌದು,
ಅಂದರೆ ಹುಟ್ಟಿದ ದಿನ ನಂತರನೂ ಕೂಡ ಟೆಸ್ಟ್ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಪೋಷಕರ ನಿರ್ಲಕ್ಷ್ಯ ಅಂತ ಅನ್ಸಲ್ವಾ?
ಎಲ್ಲ ಸಲ ಪೋಷಕರ ನಿರ್ಲಕ್ಷ್ಯ ಆಗಿರ್ಬೇಕು ಅಂತ ಇಲ್ಲ.
ಹ್ಞೂ
ಯಾಕೆಂತಂದ್ರೆ ಎಲ್ಲಾ ಆಸ್ಪತ್ರೆಗಳಲ್ಲೂ ಇವಾಗ ಹುಟ್ಟಿದ ತಕ್ಷಣ ಪರೀಕ್ಷೆ ಮಾಡ್ತಾರಾ ಇಲ್ವಾ ಅಂತ ನಮಗೂ ಗೊತ್ತಿಲ್ಲ.
ಓಕೆ, it's A ಮ್ಯಾಂಡೇಟ್ ಮಾಡಿದಾರಲ್ವಾ ಅದನ್ನು?
ಆದಷ್ಟು ಇವಾಗ ಸುಮ್ ಮ್ಯಾಂಡೇಟ್ ಮಾಡಿದ್ದಾರೆ ಸರ್.
ಹ್ಞೂ
ಹೌದು, ಆದ್ರೆ ತುಂಬಾ ಜನಕ್ಕೆ ಇನ್ನೂ ಅದ್ರದ್ದು ಅರಿವಿಲ್ಲ.
ಓಕೆ.
ಅದು ಎಲ್ರಿಗೂ ಗೊತ್ತಾಗಿ ಪ್ರತಿ ಹಾಸ್ಪಿಟಲ್ ಅಲ್ಲೂ ಹುಟ್ಟಿದ ತಕ್ಷಣ ನ್ಯೂ ಬಾರ್ನ್ ಹಿಯರಿಂಗ್ ಸ್ಕ್ರೀನಿಂಗ್ ಅಂತ ಕರಿತೀವಿ. ಅದನ್ನ ಮಾಡಿದ್ರೆ ಒಳ್ಳೇದು. ಅವಾಗ ತುಂಬಾ ಬೇಗ ಗೊತ್ತಾಗಿ ಹಾಗೇನೆ ಇಮಿಡಿಯೇಟ್ಲಿ ಅವ್ರಿಗೆ ಹಿಯರಿಂಗ್ ಏಡ್ ಹಾಕಿ ಬೇಗ ಅವರು ಮಾತು ಭಾಷೆ ಎಲ್ಲ ಕಲ್ತು ಹಿಂಗೆ ಮೇಧಂತರ ರೆಗ್ಯುಲರ್ ಸ್ಕೂಲಿಗೆ ಹೋಗ್ಬೋದು.
ನಮಗೂ ಕೂಡ ಅದೇ ಪ್ರಶ್ನೆ ಏನಂತಂದರೆ, ಹುಟ್ಟಿದ ತಕ್ಷಣನೇ ಟೆಸ್ಟ್ ಮಾಡಿದ ಮೇಲೆ ಅವರಿಗೆ ಹಿಯರಿಂಗ್ ಲಾಸ್ ಇದೆಯಾ ಅಂತ ಗೊತ್ತಾದ ಮೇಲೆ ಆದರೂ ಕೂಡ ಸಡನ್ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ರೆ ಯಾವುದೇ ಮಗುಗೂ ಕೂಡ ಕಿವಿ ಕೇಳಿಸದೇ ಇರುವಂಥದ್ದಾಗಲಿ ಮಾತಾಡದೇ ಇರುವಂಥ ಸಮಸ್ಯೆ ಬರೋದಿಲ್ಲ.
ಹ್ಮ್
ಅಂದರೆ ಟ್ರೀಟ್ಮೆಂಟ್ ಮಾಡಿ ಕ್ಲಿಯರ್ ಮಾಡಿಬಿಡ್ಬೋದು, ಹೌದಲ್ವಾ?
Correct sir. Probably ಒಂದು ಮೂರರಿಂದ ಆರು ತಿಂಗಳಾದ್ರೂ ಬೇಕಾಗೇ ಆಗತ್ತೆ ಕಿವಿಗೆ ಹಿಯರಿಂಗ್ ಏಡ್ ಹಾಕಿದ್ರು. ಬಟ್ ಅದಾದ್ಮೇಲೆ ಅವರು ಥೆರಪಿ ಎಲ್ಲ ಸ್ಪೀಚ್ ಥೆರಪಿ ಕೊಡಿಸ್ಕೊಂಡು ಲಿಸ್ನಿಂಗ್ ಟ್ರೈನಿಂಗ್ ಕೊಡಿಸ್ಕೊಂಡು ಎಲ್ಲ ಆದ್ಮೇಲೆ ಅವರು ಡೆಫಿನೆಟ್ಲಿ ನಮ್ಗೆ ಈಕ್ವಲ್ ಆಗೇನೆ ಬೆಳೀತಾ ಹೋಗ್ಬೋದು ಆ ಮಕ್ಕಳು.
ಖಂಡಿತವಾಗ್ಲು ಖಂಡಿತವಾಗ್ಲು. ಈಗ ಮೇಧಾ ಬಡಿಗೇರು ಬಂದರು ನಿಮ್ಮ ಹತ್ರ, ಬಂದ ಮೇಲೆ ಕಿವಿ ಕೇಳೋದಿಲ್ಲ ಅಂತ ಗೊತ್ತಾದ್ಮೇಲೆ ಹಿಯರಿಂಗ್ ಏಡ್ ಹಾಕಿದ್ರಿ, ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಟ್ರಿ, ಅದಾದಮೇಲೆ ಯಾವ್ಯಾವ ರೀತಿಯ ಟ್ರೈನಿಂಗ್ಗಳನ್ನು ಯಾವ ಟ್ರೀಟ್ಮೆಂಟ್ಗಳನ್ನ ಕೊಟ್ರಿ ಅವಳು ಮಾತಾಡಲಿಕ್ಕೆ?
ಹೌದು. ಹ್ಮ್ ಹ್ಮ್ ಹೌದು. ಈಗ ಯಾವುದೇ ಮಗುಗಾದ್ರೂ ಅದು ಗರ್ಭದಲ್ಲಿ ಇರುವಾಗ್ಲೇನೆ ಅದಕ್ಕೆ ಕಿವಿ ಡೆವಲಪ್ ಆಗಕ್ ಶುರುವಾಗೋಗಿರತ್ತೆ.
ಓಕೆ.
ಸೊ ನಾವು ಆ ವಯಸ್ಸಿನಿಂದಾನೂ ಕೇಳಿಸ್ಕೊಳ್ತಾ ಬಂದಿರ್ತೀವಿ. ಅಭಿಮನ್ಯು ಚಕ್ರವ್ಯೂಹದ ಒಳಗಡೆ ಹೋಗೋದನ್ನ ಕೇಳಿಸ್ಕೊಂಡ ಅಂತಂದ್ರೆ ಅದು ಪ್ರಾಬಬ್ಲಿ ಹಂಗಾಗಿರ್ಬೋದು, ಅದಕ್ಕೆ ಸೈಂಟಿಫಿಕ್ ಬೇಸಿಸ್ ಇಲ್ಲದೆ ಇರ್ಬೋದು, ಬಟ್ ಆ ವಯಸ್ಸಿಂದನೂ ಕೇಳ್ಸಕ್ ಶುರು ಆಗಿರುತ್ತೆ.
ಓಕೆ ಓಕೆ ಹ್ಞೂ
ಸೊ ಈಗ ಈ ಮಕ್ಕಳಿಗೆ ಹುಟ್ಟಿ ಸುಮಾರಷ್ಟು ತಿಂಗಳು ಅಥವಾ ಸುಮಾರಷ್ಟು ವರ್ಷದ ತನಕ ಅವ್ರಿಗೆ ಕೇಳ್ಸಿರೋದಿಲ್ಲ. ಸೊ ಅವ್ರಿಗೆ ಶಬ್ದಗಳು ಏನು ಅಂತ ಗೊತ್ತಿರಲ್ಲ. ಆ ಶಬ್ದಗಳು ಇದೆ, ಈ ಶಬ್ದಗಳಿದ್ರೆ ನೀನ್ ಈ ತರ ರೆಸ್ಪಾಂಡ್ ಮಾಡ್ಬೇಕು. ಆಮೇಲೆ ಈಗ ನಾಯಿ ಬೌಬೌ ಅನ್ನತ್ತೆ ಅಂತ ಹೇಳಿದ್ರೆ ಅವಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ನಾನು ನೆಕ್ಸ್ಟ್ ಟೈಮ್ ನಾಯಿ ನೋಡಿದ್ರೆ ಅದು ಬೌಬೌ ಅನ್ನತ್ತೆ ಅಂತ ನನಗೆ ಗೊತ್ತು ಅಂತ. ಅಥವಾ ಹಸು ಅಂಬ ಅನ್ನತ್ತೆ ಅಂತ ಹೇಳ್ಕೊಟ್ರೆ ಅವಾಗ ನೆಕ್ಸ್ಟ್ ಟೈಮು ಸುತ್ತಮುತ್ತಲಿರೋ ಇರೋ ಶಬ್ದಗಳೆಲ್ಲ ಏನೇನ್ ಶಬ್ದ ಮಾಡ್ತಾ ಇದೆ, ಏನ್ ಹೇಳ್ತಾ ಇದೆ ಅಂತ ಗೊತ್ತಾಗತ್ತೆ.
ಹ್ಞೂ
ಸೊ ಅದೆಲ್ಲ ಗೊತ್ತಾಗಾದ್ಮೇಲಿಂದ ನಾವು ಮಾತಾಡೋದ್ರ ಬಗ್ಗೆ ಅವ್ರು ಜಾಸ್ತಿ ಗಮನ ಕೊಡಕ್ ಶುರು ಮಾಡ್ತಾರೆ.
ಹೌದು.
ಸ್ಟಾರ್ಟಿಂಗ್ ಅಲ್ಲಿ ಅವ್ರಿಗೊಂದು ಓವರ್ ಆಲ್ ಐಡಿಯಾ ಇರುತ್ತೆ, ಓಕೆ ಈ ಥರದ ಶಬ್ದಗಳಿದೆ ಅಂತ. ನಿಧಾನಕ್ಕೆ ಅವರು ಅಮ್ಮ ಅಂತ ಹೇಳೋದ್ ಕಲ್ತ್ಕೋತಾರೆ, ಅಪ್ಪ ಅಂತ ಹೇಳೋದ್ ಕಲ್ತ್ಕೋತಾರೆ. ಹಾಗೆ ಬರ್ತಾ ಬರ್ತಾ ಒಂದು ಪೂರ್ತಿ ವಾಕ್ಯದಲ್ಲಿ ಮಾತಾಡಕ್ ಶುರು ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ನೀವು ಮೇಧನ್ ಜೊತೆ ನೋಡ್ದಂಗೆ ಪೂರ್ತಿ ಪೂರ್ತಿ ಕಥೆನ ಹೇಳಕ್ ಶುರು ಮಾಡ್ಬಿಡ್ತಾರೆ ಬರ್ತಾ ಬರ್ತಾ.
ಹ್ಞೂ ಹ್ಞೂ
ಸೊ ಅದನ್ನ ಒಂದ್ ಲೆವೆಲ್ ಆದ್ಮೇಲೆ ಒಂದ್ ಲೆವೆಲ್ ಮಾಡ್ತಾ ಹೋಗ್ತೀವಿ. ಫಸ್ಟ್ ಶಬ್ದ ಇದೆ ಅಂತ ತೋರಿಸ್ಕೊಡ್ತೀವಿ, ಆಮೇಲೆ ಪದಗಳು ಹೇಳ್ಕೊಡ್ತೀವಿ, ಆಮೇಲೆ ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಮಾತಾಡೋದನ್ನ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲದನ್ನು ಆಟದ ಮೂಲಕ ಹೇಳ್ಕೊಡ್ತಾ ಹೋಗ್ತೀವಿ.
ಓಕೆ.
ಇಲ್ಲ ಅಂತಂದ್ರೆ ಮಕ್ಳಿಗೂ ಪಾಪ ಬೋರ್ ಆಗ್ಬಿಡುತ್ತೆ, ಚಿಕ್ಕ ಮಕ್ಕಳು.
ಮಕ್ಕಳು ಕೂರೋದಿಲ್ಲ ಒಂದು ಕಡೆ ಅಲ್ವಾ? ಓಕೆ, ಭಾಳ ಸಂತೋಷ ಚಿತ್ಕಲಾ ಅವರೇ, ಇಷ್ಟೊತ್ತು ಆಕಾಶವಾಣಿಗೆ ಬಂದು ಶ್ರವಣ ದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆ ಬಗ್ಗೆ ಮಾಹಿತಿ ಮಾಡಿಕೊಟ್ರಿ.
ಹೌದು ಹೌದು
ಮೇಧಾ ಬಡಿಗೇರ್ನ ಟ್ರೀಟ್ಮೆಂಟ್ ಮಾಡ್ತಿದ್ರಿ. ಆ ಮೇಧಾ ಬಡಿಗೇರ್ ನಾಲ್ಕು ವರ್ಷದ ಹುಡುಗಿ ಆಗಿದ್ರು ಕೂಡ ಎಲ್ಲ ಮಕ್ಕಳ ರೀತಿಯಲ್ಲೇ ಕೂಡ ಚೂಟಿಯಾಗಿ ಎಲ್ಲ ಜೊತೆ ಬೆರೆತ್ಕೊಂಡು ತಾನು ಕೂಡ ಸಾಮಾನ್ಯಳಂತೆ ಸಾಮಾನ್ಯ ಶಾಲೆಗೆ ಹೋಗಿ ಕಲಿಯುವಂತಹ ಅವಕಾಶ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಆಯುಷ್ ಅಲ್ವಾ?
ಹೌದು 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 ಸರ್.
ಹಾಗೆ ಅದೇ ರೀತಿ ತಾಯಿಯಾದಂತಹ ಶ್ರೀದೇವಿ ಬಡಿಗೇರ್ ಅವರ ಸಹಕಾರ, ಉತ್ಸಾಹ, ಆಸಕ್ತಿ ಇದಕ್ಕೆ ಕಾರಣ ಆಗಿದೆ. ನಿಮ್ಮದೇ ರೀತಿಯಲ್ಲಿ ಬಹಳಷ್ಟು ಮಕ್ಕಳಿಗೆ ಸಮಸ್ಯೆ ಇರುತ್ತೆ, ಮಗುಗೆ ಸಮಸ್ಯೆ ಇದೆ, ಆ ಸಮಸ್ಯೆನ ಹೇಗೆ ನಿವಾರಿಸಬೇಕು ಅನ್ನೋದೇ ಯೋಚನೆ ಮಾಡೋದಿಲ್ಲ.
ಹೌದು ಸರ್.
ಅಯ್ಯೋ ಸಮಸ್ಯೆ ಇದೆ ಅಂತ ಹೇಳಿ ಹಿಂಜರ್ಕೊಂಡು ನನ್ನ ಮಗು ಸಮಸ್ಯೆ ಇದೆಯಲ್ಲ, ಅದು ಸಮಸ್ಯೆನೇ ಅಲ್ಲ ಅದು ಅಂತ ಹೇಳಿ ಹಿಂದುಳಿದು ಕೂಡ ಆ ಮಗುಗೆ ದೊಡ್ಡ ಸಮಸ್ಯೆ ಆಗುವ ಮಟ್ಟಿಗೆ ಮಾಡಿಬಿಡ್ತಾರೆ ಅಲ್ವಾ? ನೀವೇ ಚಿಕ್ಕ ವಯಸ್ಸಿನಲ್ಲೇ ಕೂಡ ಅವಳಿಗೆ ಈ ಸಮಸ್ಯೆ ಇದೆ, ನಾನು ಟ್ರೀಟ್ ಮಾಡಿಸ್ಬೇಕು ಅಂತ ಮಾಡಿಸಿ ಈಗ ಮೇಧಾ ಬಡಿಗೇರ್ ಸಾಮಾನ್ಯ ಮಕ್ಕಳಂತೆ ಎಲ್ಲರ ಜೊತೆ ಬರೆದುಕೊಂಡು, ಎಲ್ಲರ ಜೊತೆ ಮಾತಾಡಿಕೊಂಡು, ಎಲ್ಲರಿಗಿಂತ ಚೂಟಿಯಾಗಿದ್ಕೊಂಡು ಕೆಲಸ ಮಾಡ್ತಾ ಇದ್ದಾಳೆ.
ಹೌದು ಸರ್.
ಇದಕ್ಕೆಲ್ಲ ಕಾರಣ ಆಯುಷ್ ಅಂತ ಹೇಳ್ತಾ ಇಷ್ಟೊತ್ತು ಚಿತ್ಕಲಾ ಶರ್ಮಾ ಅವರೇ, ಹಾಗೆ ತಾಯಿ ಶ್ರೀದೇವಿ ಬಡಿಗೇರವರೇ, ಮಗು ಮೇಧಾ ಬಡಿಗೇರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
ಹೌದು ಸರ್.
ಎಲ್ರಿಗೂ ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇದುವರೆಗೆ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಮಗು ಮೇಧಾ ಬಡಿಗೇರ್ ಮತ್ತು ಅವರ ತಾಯಿ ಶ್ರೀದೇವಿ ಬಡಿಗೇರ್ ಅವರ ಅನುಭವಗಳನ್ನು ಹಾಗೂ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಕಾರಣ ಮತ್ತು ಪರಿಹಾರ ಈ ಕುರಿತು ಶ್ರವಣ ವಿಜ್ಞಾನ ವಿಭಾಗದ ಶ್ರವಣ ತಜ್ಞರಾದ ಚಿತ್ಕಲಾ ಶರ್ಮಾ ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ದಿಗ್ವಿಜಯ್ ಬಿ. ನಿರ್ಮಾಣ ಸಹಾಯ ಪ್ರಭುಸ್ವಾಮಿ ಮಳಿಮಠ್, ಸಂಕಲನ ತೇಜಸ್ವಿನಿ ಗಿರೀಶ್.
AIISH Yashogathe.
ಪ್ರಾಯೋಜಿತ ಕಾರ್ಯಕ್ರಮ ಪ್ರಸಾರವಾಯಿತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಮಕ್ಕಳು ಹಾಗೂ ವಯಸ್ಕರಲ್ಲಿ ಕಂಡುಬರುವ ಕಿವಿ, ಮಾತು ಹಾಗೂ ಭಾಷೆಯ ಸಮಸ್ಯೆಗಳಿಗೂ ಸಹ ಸೂಕ್ತ ಚಿಕಿತ್ಸೆ ಲಭ್ಯವಿದೆ.
ಸಂವಹನ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ. ಬೇಗನೆ ಗುರುತಿಸಿ ನುರಿತ ತಜ್ಞರಿಂದ ಆಯುಷ್ನಲ್ಲಿ ಚಿಕಿತ್ಸೆ ಪಡೆಯಿರಿ.
ಟೆಲಿಕೇಂದ್ರದ ಮೂಲಕ ಆನ್ಲೈನ್ ತರಬೇತಿ, ಆಯುಷ್ ಆರೋಗ್ಯವಾಣಿ ಮೂಲಕ ಅರಿವು ಕಾರ್ಯಕ್ರಮ,
ಚಿಕಿತ್ಸಾ ಸೇವೆಗಳು, ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಇನ್ನೂ ಹಲವಾರು ಕೋರ್ಸುಗಳ ಮಾಹಿತಿ ನೀಡಲಾಗುತ್ತದೆ.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.